akashavani ಆರೋಗ್ಯ ಸಂಚಿಕೆ. ಆಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ OCD ಅಂದರೆ ಗೀಳು ರೋಗ. ಇದರ ಲಕ್ಷಣಗಳು ಮತ್ತು ಚಿಕಿತ್ಸೆ ಕುರಿತು ಮನೋವೈದ್ಯರಾದ ಡಾಕ್ಟರ್ ಸ್ನೇಹ ವಿ ಅವರೊಂದಿಗೆ ಸಂದರ್ಶನ.
ಕೇಳುಗರೆ ನಮಸ್ಕಾರ. ಯಾರಾದರೂ ಪದೇ ಪದೇ ಕೈ ತೊಳ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೋತಾ ಇರೋದು ನೋಡಿದ್ರೆ ನಾವು ನಿಮಗೆ ಗೀಳು ರೋಗ ಇದೆಯಾ ಅಂತ ತಮಾಷೆ ಮಾಡ್ತೀವಿ. ಆದರೆ ಇದು ನಿಜವಾಗ್ಲೂ ಈ ಕಾಯಿಲೆಯ ಲಕ್ಷಣವೇ? ಮತ್ತೆ ಈ ಗೀಳು ರೋಗದಲ್ಲಿ ಬೇರೆ ಯಾವೆಲ್ಲ ಲಕ್ಷಣಗಳನ್ನು ನಾವು ಕಾಣಬಹುದು? ಈ ರೋಗಕ್ಕೆ ಏನ್ ಚಿಕಿತ್ಸೆ? ಬನ್ನಿ ತಿಳ್ಕೊಳ್ಳೋಣ ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ. ಬೆಂಗಳೂರಿನ ಮನೋವೈದ್ಯರಾದ ಡಾಕ್ಟರ್ ಸ್ನೇಹ ವಿ ಅವರು ನಮ್ಮ ಜೊತೆ akashavani ಸ್ಟುಡಿಯೋಸ್ನಲ್ಲಿದ್ದಾರೆ. ಡಾಕ್ಟರ್ ಸ್ನೇಹ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದಗಳು.
ಡಾಕ್ಟರ್, ಈಗ ನಮ್ಮ ಕೇಳುಗರಿಗೆ ಈ ಗೀಳು ರೋಗ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತೀರಾ?
ಗೀಳು ರೋಗ ಅಂದರೆ ಸಾಮಾನ್ಯವಾದ ಬಹು ಜನರಲ್ಲಿ ಕಾಣಿಸ್ಕೊಳ್ಳುವಂತಹ ಕಾಯಿಲೆ, ಇದೊಂದು ಮಾನಸಿಕ ಕಾಯಿಲೆ.
ಓಕೆ.
ಸೊ ಇದರಲ್ಲಿ ಗೀಳು ರೋಗ ಅಂದರೆ ಒಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ. ಸೊ ಇದರಲ್ಲಿ ಒಬ್ಸೆಷನ್, ಕಂಪಲ್ಷನ್ ಮತ್ತು ಇದೊಂದು ಕಾಯಿಲೆ, ಅದಕ್ಕೆ ಡಿಸಾರ್ಡರ್ ಅಂತ ಹೆಸರು.
ಈಗ ನೀವು ಹೇಳಿದ್ರೆ ಎರಡು ಶಬ್ದ, ಒಬ್ಸೆಷನ್ ಮತ್ತೆ ಕಂಪಲ್ಷನ್ ಅಂತ ಹೇಳಿ, ಆ ಎರಡು ಶಬ್ದವನ್ನ ವಿವರಿಸ್ತೀರಾ?
ಒಬ್ಸೆಷನ್ ಅಂದರೆ ಯಾವುದೇ ಒಂದು ಯೋಚನೆಗಳಾಗಿರ್ಬೋದು ಅಥವಾ ಯಾವುದೇ ಒಂದು ದೃಶ್ಯಗಳು ಅಥವಾ ಯಾವುದೇ ಒಂದು ಇವಾಗಲೇ ನಾನಿವಾಗ ಮಾಡಬೇಕು ಅಂತ ಅನಿಸೋದು, ಈ ಥರ ಯಾವುದೇ ಒಂದು ಮತ್ತೆ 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 ಬರ್ತಾ ಇದೆ ಆ ವ್ಯಕ್ತಿಯ ಮನಸ್ಸಿನಲ್ಲಿ.
ಹಾಂ, ಓಕೆ ಓಕೆ
ಏನೇ ಕೆಲಸ ಮಾಡ್ತಾ ಇದ್ರೂ ಇದು ಎಷ್ಟೇ ಯೋಚನೆಗಳು ಬೇಡ, ಇದರಿಂದ ಏನೂ ಉಪಯೋಗ ಇಲ್ಲ, ಇದರಿಂದ ನನಗೆ ಕಷ್ಟ ಆಗ್ತಾ ಇದೆ, ಈ ಯೋಚನೆಗಳು ಅತಿ ಆಗ್ತಾ ಇದೆ, ಇದು ಅಸಂಬದ್ಧ ಅಂತ ಅನಿಸಿದ್ರೂ ಅದು ಬರ್ತಾನೇ ಇರುತ್ತೆ.
ಹ್ಞೂ ಓಕೆ ಓಕೆ
ಆಯಿತಾ? ಇದು ಒಬ್ಸೆಷನ್ನು. ಅದನ್ನು ಅವ್ರು ಎಷ್ಟೇ ತಡೆಗಟ್ಟಲಿಕ್ಕೆ ಟ್ರೈ ಮಾಡಿದ್ರೂ ಅದು ಬರ್ತಾ ಇರುತ್ತೆ.
ಹಾಂ,
ಸೊ ಈ ಒಬ್ಸೆಷನ್ ಬಂದಾಗ ಏನಾಗುತ್ತೆ, ಏನೋ ಒಂಥರ ಆತಂಕ, ಯಾಕಂದರೆ ಅದು ಬೇಡದಿರೋ ಯೋಚನೆಗಳಲ್ವ, ಅವ್ರಿಗೆ ಅದು ಇಷ್ಟ ಇರಲ್ಲ. ಸೊ ಏನೋ ಒಂದು ಆತಂಕ, ಏನೋ ಒಂದು ಮುಜುಗರ, ಏನೋ ಒಂದು ಬೇಜಾರು, ಈ ಥರ ಎಲ್ಲ ಇಮೋಷನ್ಸ್ ಬರುತ್ತಲ್ಲ, ಇದನ್ನು ಕಡಿಮೆ ಮಾಡೋಕ್ಕೋಸ್ಕರ ಅವರು ಮಾಡುವ ಕ್ರಿಯೆಗಳನ್ನು ಕಂಪಲ್ಷನ್ಸ್ ಅಂತ ಅನ್ನೋದು.
ಓಕೆ, ಹಾಂ
ನಾನೊಂದು ಉದಾಹರಣೆ ಕೊಡ್ತೀನಿ.
ಹಾಂ
ಇವಾಗ ಅವರಿಗೆ ಮತ್ತೆ ಮತ್ತೆ ಯೋಚನೆ ಬರ್ಬೋದು, ನಾನು ಸ್ಟವ್ ಆಫ್ ಮಾಡಿಲ್ಲ, ಆಫ್ ಮಾಡಿಲ್ಲ ಅಂತ.
ಹಾಂ
ಅವ್ರಿಗೆ ಗೊತ್ತು ಮಾಡಿದ್ದೀನಿ, ಆದರೂ ಆಫ್ ಮಾಡಿಲ್ಲ ಅಂದರೆ ಮನೆಗೇನಾದರೂ ಆಗಿಬಿಟ್ರೆ, ಈ ಥರ ಒಂದು ಯೋಚನೆ. ಅದರಿಂದ ಏನಾಗುತ್ತೆ, ಆತಂಕ ಆಗುತ್ತೆ.
ಹಾಂ,
ಸೊ ಅವ್ರೇನು ಮಾಡ್ತಾರೆ, ಹೋಗಿ ಚೆಕ್ ಮಾಡ್ತಾರೆ, ಆಫ್ ಮಾಡಿದ್ದೀನಾ ಇಲ್ವಾ ಅಂತ.
ಪದೇ ಪದೇ.
ಸೊ ಈ ಪದೇ ಪದೇ ಚೆಕ್ ಮಾಡೋದೊಂದು ಕ್ರಿಯೆ ಅಲ್ವಾ, ಅದಕ್ಕೆ ಕಂಪಲ್ಷನ್ಸ್ ಅಂತ ಹೇಳೋದು.
ಹೌದು. ಹಾಂ, ಅದು ಅವರಿಗೆ ಬೇಡ ಅಂದರೂ ಅವರು ಮಾಡ್ತಾ ಇರ್ತಾರೆ.
ಹೌದು,
ಈಗ ನಾನು ಮಾತಾಡ್ತಾ ಹೇಳಿದೆ, ಪದೇ ಪದೇ ಕೈ ತೊಳ್ಕೊಳ್ಳೋದು, ಮತ್ತು ತುಂಬ ಕ್ಲೆನ್ಲಿನೆಸ್, ಮತ್ತು ಒಂದು ಥಿಂಗ್ಸ್ ಆರ್ಡರಲ್ಲೇ ಇಡಬೇಕು ಅಂತ ಮನೆಯಲ್ಲಿ ಒಂದು ಥಾಟ್ ಇದೆಯಲ್ಲ, ಅದೂ ಈ ಕಾಯಿಲೆಗೆ ಸಂಬಂಧಿಸಿದೆಯಾ?
ಕರೆಕ್ಟ್. ಅದು ಒನ್ ಆಫ್ the symptoms.
ಹಾಂ,
ತುಂಬ ಜನ OCD ಇರೋರಿಗೆ ಇದೊಂದು ಪ್ರಾಬ್ಲಮು ಇರುತ್ತೆ.
ಓಕೆ,
ಅವರಿಗೆ ಕೈಯಲ್ಲೇನೋ ಕೊಳೆ ಇದೆ ಅಥವಾ ಮೈಯಲ್ಲಿ ಇನ್ನೂ ಅದು ಹೋಗಿಲ್ಲ, ಇನ್ನೂ ಇದೆ, ಇದರಿಂದ ನನಗೇನಾದರೂ ರೋಗ ಬರ್ಬೋದು ಏನೋ, ಅಥವಾ ಒಂದು ಡಿಸ್ಗಸ್ಟ್ ಫೀಲಿಂಗ್, ಅದು ಚೆನ್ನಾಗಿಲ್ಲ, ಕ್ಲೀನ್ ಇಲ್ಲ ಅಂತ.
ಅಸಹ್ಯ ಫೀಲಿಂಗ್ ಇರುತ್ತೆ.
ಎಸ್ ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ಅವರು ಮತ್ತೆ ಮತ್ತೆ ಅದನ್ನು ಮಾಡ್ತಿರ್ತಾರೆ.
ಹಾಂ, ಈ ಒಂದೇ ಲಕ್ಷಣ ಇದ್ದರೆ ಅದಕ್ಕೆ ಗೀಳು ರೋಗ ಅಂತ ಹೇಳ್ತೀವಾ, ಅಥವಾ ಗೀಳು ರೋಗದಲ್ಲಿ ಬೇರೆ ಲಕ್ಷಣಗಳು ಅಸೋಸಿಯೇಟೆಡ್ ಇರ್ತಾವ?
ಸೊ ಸಾಮಾನ್ಯವಾಗಿ ಬಹಳಷ್ಟು ಸಿಂಪ್ಟಮ್ಸ್ ಇರುತ್ತೆ, ಆದರೆ ಕೆಲವರಿಗೆ ಒಂದೇ ಡೊಮೇನಲ್ಲೂ ಇರ್ಬೋದು, ಬರೀ ಈ ಕ್ಲೀನ್ಲಿನೆಸ್ ಡೊಮೇನಲ್ಲೂ ಇರೋ ಚಾನ್ಸಸ್ ಇದೆ.
ಹ್ಮ್. ಹಾಂ. ಓಕೆ.
ಬಟ್ ಇವಾಗ ಕೆಲವ್ರ ಸ್ವಭಾವನೇ ಆ ಥರ ಇರುತ್ತೆ, ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ಅದನ್ನು ತಪ್ಪು ಅಂತ ಹೇಳೋ ಹಾಗಿಲ್ಲ, ಯಾಕಂದರೆ ಕ್ಲೀನಾಗಿ ಇಟ್ಕೊಳ್ಬೇಕು ಅಂತ ನಮಗೆ ಹಿರಿಯರೆಲ್ಲ ಹೇಳ್ಕೊಟ್ಟಿರ್ತಾರೆ ಅಲ್ವಾ.
ಓಕೆ.
ಸೊ ಯಾವಾಗ ಇದನ್ನು ನಾವು ಕಾಯಿಲೆ ಅಂದರೆ ಇದಕ್ಕೊಂದು ಚಿಕಿತ್ಸೆ ಬೇಕು ಅಂತ ಹೇಳ್ತೀವಂದರೆ, ಇದು ಅವರಿಗೇನೆ ಇದು ಜಾಸ್ತಿ ಅಂತ ಅನ್ಸ್ಕೋಬೇಕು.
ಹಾಂ.
ಅಂದರೆ ಅವ್ರಿಗೆ ಗೊತ್ತು ಕ್ಲೀನ್ ಇದೆ, ಆದ್ರೂ ಮತ್ತೆ ಮತ್ತೆ ಮಾಡೋದು, ಇದರಿಂದ ಅವರಿಗೆ ಸಂಕಟ ಆಗ್ತಾ ಇರುತ್ತೆ, ಅಯ್ಯೋ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ.
ಓಕೆ. ಹಾಂ.
ಇನ್ನೊಂದು, ಈ ಥರ ಮಾಡಿ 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 ಅವರಿಗೆ ಬೇರೆ ಏನು ಕೆಲಸನೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ.
ಅಂದರೆ ಅವರ ನಿದ್ರೆ ಸಮಸ್ಯೆ, ಅವರಿಗೆ ಅವರ ಕೆಲಸಗಳಲ್ಲಿ ಸಮಸ್ಯೆ, ಒಂದು ಮನೆ ನಡ್ಸ್ಕೊಳ್ಳೋಕ್ಕೆ ಆಗದೇ ಇರೋಷ್ಟು ಅವರು ಪದೇ ಪದೇ ಯಾವಾಗ ಮಾಡ್ತಾರೋ ಆವಾಗ ಅದನ್ನು ಕಾಯಿಲೆ ಅಂತ ಹೇಳೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾರ್ಮಲಾಗಿ ಕ್ಲೀನಾಗಿ ಇಟ್ಕೊಳ್ಳೋದು ಒಳ್ಳೇದಲ್ವಾ, ಬಟ್ ಯಾವಾಗ ಇದು ಅತಿಯಾಗಿ ಹೋಗುತ್ತೆ, ಅಂದರೆ ಕಂಟ್ರೋಲ್ ಮೀರಿ ಹೋಗುತ್ತೆ, ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುತ್ತೆ, ಆವಾಗ ನಾವು ಇದಕ್ಕೆ ಕಾಯಿಲೆ ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್. ಡಾಕ್ಟರ್ ಸ್ನೇಹ ಅವರೇ, ಈಗ ಮನೆಯವರಾಗಿ ಒಬ್ಬ ವ್ಯಕ್ತಿಯಲ್ಲಿ ಜಾಸ್ತಿ ಕ್ಲೀನ್ ಮಾಡ್ತಿರ್ತಾನೆ, ಅವ್ರ ನೇಚರೇ ಹಾಗೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಅವರಲ್ಲಿ ಆ ಗೀಳು ರೋಗದ ಲಕ್ಷಣಗಳು ಇದೆ ಅಂತ ಗುರುತಿಸೋದು ಹೇಗೆ?
ಅದೇ ನಾನು ಹೇಳಿದ್ನಲ್ಲ, ಒಂದು ಆ ವ್ಯಕ್ತಿ ಕಷ್ಟಪಡ್ತಾ ಇರಬೇಕು ಅಂದರೆ ಅವರಿಗೆ ಇದರಿಂದ ಖಿನ್ನತೆ, ಇದರಿಂದ ಆತಂಕ, ಆ ಥರದ್ದೆಲ್ಲ ಸಮಸ್ಯೆ ಬರ್ತಾ ಇದೆ, ಅಥವಾ ಇದರಿಂದ ಅವರಿಗೆ ಅವ್ರ ಕೆಲಸಗಳು, ಅವರ ಜವಾಬ್ದಾರಿಯನ್ನು ನಿಭಾಯಿಸೋಕ್ಕೆ ಆಗದೇ ಇರೋಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂದಾಗ ಇದು ಒಂದು ಕಾಯಿಲೆ ಅಂತ ಗುರ್ತಿಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ.
ಹಾಂ. ಹ್ಮ್ ಹ್ಮ್. ಹ್ಮ್ ಹ್ಮ್. ಸಾಧ್ಯ. ಇದರ ಜೊತೆಗೆ ಈ ಕ್ಲೆನ್ಲಿನೆಸ್ ಡೊಮೇನ್ ಇರಬಹುದು, ಅಥವಾ ಈಗ ಪದೇ ಪದೇ ಸ್ನಾನ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಕೈ ತೊಳ್ಕೊಳ್ಳೋದಿರ್ಬೋದು, ಅದರ ಜೊತೆಗೆ ಬೇರೆ ಯಾವ ಲಕ್ಷಣಗಳು ಕಾಣಿಸ್ಬೋದು?
ತುಂಬ ಇದೆ. ಈಗ ಎಲ್ಲರೂ ಅಂದರೆ ತುಂಬ ಕಾಮನ್ ಆಗಿ ಕೇಳೋದು ಈ ಕೈ ತೊಳಿತಾರಂತ, ಬಟ್ ಆ್ಯಕ್ಚುಲಿ OCD is ತುಂಬ, ಅದಕ್ಕಿಂತ ಎಷ್ಟೋ ಜಾಸ್ತಿ ಸಿಂಪ್ಟಮ್ಸ್ ಇರುತ್ತೆ.
ಹಾಂ. ಹಾಂ.
ನಾನು ಲಿಸ್ಟ್ ಮಾಡ್ತೀನಿ, ಯಾಕಂದರೆ ಕೇಳುಗರಿಗೂ ಗೊತ್ತಾಗತ್ತೆ ಇದೆಲ್ಲನೂ OCD ಅಂತ.
ಹಾಂ.
ಸೊ ದೇವರ ಬಗ್ಗೆ ಕೆಟ್ಟ ಕೆಟ್ಟ ಆಲೋಚನೆಗಳು ಬರೋದು, ದೇವರು ನಗ್ನ ಇದ್ದಾಗೆ ಅಥವಾ ದೇವರಿಗೆ ಉಗುಳೋ ಥರ, ದೇವರಿಗೆ ಬೈಯೋ ಥರ, ಈ ಥರ ಯೋಚನೆಗಳು, ಅಥವಾ ಲೈಂಗಿಕ ಯೋಚನೆಗಳು, ಇದೆಲ್ಲ ಅವರಿಗೆ ತುಂಬ ತಪ್ಪು ಅಂತ ಅನಿಸ್ತಿರತ್ತೆ, ತುಂಬ ಅವರಿಗೆ ಮನಸ್ಸಿಗೆ ಮುಜುಗರ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ.
ಆದ್ರೂ ಈ ಥರ ಯೋಚನೆಗಳು ಮತ್ತೆ ಮತ್ತೆ ಬರೋದು, ಲೈಂಗಿಕ ವಿಚಾರಗಳು, ಅದು ನಮ್ಮ ಪರಿವಾರದವರ ಜೊತೆನೇ ಅಂತಲೇ ಇರ್ಬೋದು, ಆ ವ್ಯಕ್ತಿಯ ಪರಿವಾರದವರ ಜೊತೆ, ಅವರ ಅಮ್ಮನ ಜೊತೆ, ಅಕ್ಕನ ಜೊತೆ.
ಹ್ಮ್ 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 ಹ್ಮ್.
ಸೊ ಈ ಥರ ಇದನ್ನೆಲ್ಲ ಅವರಿಗೆ ನೆನೆಸ್ಕೊಂಡಾಗಲೇ ನಾನೇನೋ ತುಂಬ ತಪ್ಪು ಮಾಡ್ತಾ ಇದ್ದೀನಿ ಅಂತೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಈ ಥರದ ಒಂದು ಅಬ್ಸೆಷನ್ಸ್ಗಳು, ಮತ್ತು ನಾನು ಹೇಳ್ತಾ ಇರೋದು ಸರಿನೋ ತಪ್ಪು, ನಾನು ಮಾಡ್ತಾ ಇರೋದು ಸರಿನೋ ತಪ್ಪು, ಏನಾದರೂ ಆಕ್ಸಿಡೆಂಟ್ ಆಗೋಗ್ಬಿಟ್ರೆ, ನನಗೇನಾದರೂ ಆದರೆ, ನನ್ನ ಪರಿವಾರದವರಿಗೇನಾದರೂ ಆದರೆ, ನನ್ನಿಂದಾಗಿ ಬೇರೆಯವರಿಗೆ ತೊಂದರೆ ಆಗುತ್ತೆ ಏನೋ, ಈ ಥರ ಯೋಚನೆಗಳು.
ಹ್ಮ್. ಹ್ಮ್ ಹ್ಮ್. ಅಂದರೆ ನೀವು ಹೇಳ್ತಾ ಇರೋದು ಹ್ಯಾಲುಸಿನೇಷನ್ಸ್ ಅಂತನಾ?
ಹ್ಯಾಲುಸಿನೇಷನ್ಸ್ ಅಲ್ಲ, ಅವರಿಗೇನು ಅನಿಸುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಇವತ್ತು ನಾನು ಡ್ರೈವ್ ಮಾಡ್ತಾ ಇರುವಾಗ ನನಗೆ ಆಕ್ಸಿಡೆಂಟ್ ಆಗೋಗ್ಬಿಟ್ರೆ, ಅಥವಾ ಅವ್ರ ಮನೆಯಲ್ಲಿರ್ತಾರೆ, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರೋ ಎಲ್ಲೋ ಹೊರಗಡೆ ಇರ್ತಾರೆ, ಅವ್ರಿಗೆ ಇವಾಗ ಆಕ್ಸಿಡೆಂಟ್ ಆಗೋಗ್ಬಿಟ್ರೆ, ಈ ಥರ ಯೋಚನೆಗಳು, ಆ ಥರ ದೃಶ್ಯಗಳು ಅದನ್ನು ಕಂಡಾಗ ಅವರಿಗೆ ಅಯ್ಯೋ ಈ ಥರ ಆಗತ್ತೆ ಅಂತ ಏನು ಮಾಡ್ತಾರೆ, ಅದಾಗಬಾರ್ದು ಅಂತ ಪದೇ ಪದೇ ಪ್ರೇಯರ್ ಮಾಡೋದು, ಅದಾಗಬಾರ್ದು ಅಂತ ಆ ದೃಶ್ಯವನ್ನು ಇನ್ನೊಂದು ದೃಶ್ಯಕ್ಕೆ ಅಂದರೆ ಅದನ್ನು ಚೇಂಜ್ ಮಾಡೋದು, ಅಂದರೆ ಆಕ್ಸಿಡೆಂಟ್ ಆಗಿಲ್ಲ ಅನ್ನೋ ದೃಶ್ಯಕ್ಕೆ ಅವ್ರು ಅದನ್ನು ಮೆಂಟಲ್ ಕಂಪಲ್ಷನ್ಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಅಂದರೆ ನಮ್ಮ ಕಣ್ಣಿಗೇನು ಕಾಣಿಸಲ್ಲ, ಬಟ್ ಮನಸ್ಸಲ್ಲೇ ಅವರು ಅದನ್ನು ಕರೆಕ್ಟ್ ಮಾಡ್ತಾ ಇರ್ತಾರೆ. ಆ ದೃಶ್ಯವನ್ನು ಇನ್ನೊಂದು ಒಳ್ಳೆ ದೃಶ್ಯಕ್ಕೆ ಕನ್ವರ್ಟ್ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ.
ಹಾಂ ಹಾಂ ಹಾಂ. ಓಕೆ.
ಮತ್ತು ಏನೇನೋ ಇರುತ್ತೆ. ಕೆಲವರಿಗೆ ಲಕ್ಕಿ ನಂಬರ್ಸು ಅಂದರೆ 3 ಸಲನೇ ಮಾಡಬೇಕು, ಕೈ ತೊಳೆಯೋದನ್ನು 3 ಸಲನೇ ಮಾಡಬೇಕು ಅಥವಾ 5 ಸಲನೇ ಮಾಡಬೇಕು, ಈ ಥರನೂ ಅದೊಂದು ಅಬ್ಸೆಷನು.
ಓ. ಓಕೆ.
ಮತ್ತು ಈ ಥರ ಎಲ್ಲ ಕೆಲಸಗಳನ್ನು 3-4 ಸಲ ಮಾಡೋದು, ಅದು ಯಾವ ಒಂದು ನಂಬರ್ ಇಟ್ಕೊಂಡಿರ್ಬೋದು.
ಹಾಂ ಹಾಂ.
ಕೆಲವರಿಗೆ ಲಕ್ಕಿ ಕಲರ್ಸ್, ಏನಾದರೂ ಕೆಲಸ ಮಾಡೋದಂದರೆ ಇದೇ ಕಲರ್ ಹಾಕ್ಕೋಬೇಕು, ಅದು ಹಾಕಿಲ್ಲ ಅಂದರೆ ಏನೋ ಒಂದು ಆಗಿಬಿಡತ್ತೆ ಅಂತ ಅನಿಸೋದು.
ಹಾಂ ಹಾಂ.
ಈ ಥರ ಹಲವಾರು ರೀತಿಯಲ್ಲಿ ನಮಗೆ ಅಬ್ಸೆಷನ್ಸ್ಗಳು ಕಾಣಿಸ್ಕೊಳ್ಳುತ್ತೆ.
ಹಾಂ ಹಾಂ. ಅಂದರೆ it varies from patient to patient.
Exactly, ಅದು ಒಂದೇ ಅಂತ ಹೇಳೋಕ್ಕಾಗಲ್ಲ, ಬೇರೆ ಬೇರೆ. ನಾನು ಹೇಳಿದ್ನಲ್ಲ, ಯಾವುದೇ ಯೋಚನೆ, ಯಾವುದೇ ದೃಶ್ಯ, ಯಾವುದೇ ಒಂದು ಈ ಥರ ಮಾಡಬೇಕಂದ್ರೆ ಮತ್ತೆ ಮತ್ತೆ ಬರೋದಕ್ಕೆ ಅಬ್ಸೆಷನ್.
ಹಾಂ ಹಾಂ ಹಾಂ.
ಸೊ ಅದು ಇದೇ ಬರೀ ಕ್ಲೀನ್ನೆಸ್ಸಲ್ಲೇ ಇರಬೇಕು ಆ ಥರ ಏನಿಲ್ಲ.
ಓಕೆ.
ಈ ಥರ ಹಲವಾರು ರೀತಿಯ ಗೀಳುಗಳು ನಮಗೆ ಕಾಣಿಸೋಕ್ಕೆ ಸಿಗತ್ತೆ.
ಇದು ಆತಂಕ, ಭೀತಿ ಅಥವಾ ಖಿನ್ನತೆ ಜೊತೆ ಅಸೋಸಿಯೇಟೆಡ್ ಆಗಿರುತ್ತಾ ಡಾಕ್ಟರ್?
ಎಸ್, ಖಂಡಿತ. ನೋಡಿ, ನೀವೇ ಅಂದ್ಕೊಳ್ಳಿ, ಈ ಥರ ಯೋಚನೆಗಳು ಮತ್ತೆ ಮತ್ತೆ ಬಂದರೆ ಆ ವ್ಯಕ್ತಿಗೆ ಎಷ್ಟು ಆತಂಕ ಆಗ್ಬೋದು, ಎಷ್ಟು ಬೇಜಾರಾಗ್ಬೋದು.
ಹ್ಮ್. ಹಾಂ
ಸೊ ಇದೆಲ್ಲ ಕಾಮನ್ಲಿ ಈ OCD ಜೊತೆ ಆತಂಕದ ಕಾಯಿಲೆ, ಖಿನ್ನತೆ, ಹಾಗೆ ಹಲವಾರು ಅಡಿಕ್ಷನ್ಸ್ಗಳು, ತುಂಬ ರೀತಿ ಕಾಯಿಲೆಗಳು ಇದ್ರ ಜೊತೆ ಸಾಮಾನ್ಯವಾಗಿ ನಾವು ಕಾಣ್ಬೋದು.
ಹಾಂ. ಹ್ಮ್ ಹ್ಮ್ ಹ್ಮ್. ಈ ಗೀಳು ರೋಗ ಅನ್ನೋದು ಯಾವ ವಯಸ್ಸಿನವರಲ್ಲಿ ಜಾಸ್ತಿ ಕಾಣಿಸುತ್ತೆ? ಮಕ್ಕಳಲ್ಲೂ ಇದು ಕಾಣಿಸುತ್ತಾ?
ಸೊ ಸಾಮಾನ್ಯವಾಗಿ ಅಂದರೆ ಯಾವ ವಯಸ್ಸಲ್ಲೂ ಕಾಣಿಸ್ಕೋಬೋದು, ಬಟ್ ಸಾಮಾನ್ಯವಾಗಿ 30 ವರ್ಷದ ಒಳಗಡೆನೆ ಇದು ಗೀಳುರೋಗ ಇದೆ ಅಂದರೆ ಸಾಮಾನ್ಯವಾಗಿ 30 ವರ್ಷದ ಒಳಗಡೆ ಅದರ ಲಕ್ಷಣಗಳು ಕಾಣಿಸೋಕ್ಕೆ ಸಿಗುತ್ತೆ.
ಹಾಂ.
ಮಕ್ಕಳಲ್ಲೂ ಇದೆ.
ಮಕ್ಕಳಲ್ಲೂ ಇದೆಯಾ?
ಸೊ ನಾವು ರಿಪೋರ್ಟ್ಸ್ ನೋಡಿದರೆ ಕೆಲವೊಮ್ಮೆ 3 ವರ್ಷ, 6 ವರ್ಷ, 7 ವರ್ಷ ಅವರಲ್ಲಿ ಏನಂದರೆ ಅಷ್ಟು ಅಬ್ಸೆಷನ್ಗಿಂತ ಜಾಸ್ತಿ ಅವರು ನಮಗೇನು ಕಾಣಿಸುತ್ತೆ ಅಂದರೆ ಅವ್ರು ಪದೇ ಪದೇ ಮಾಡಿದ್ದನ್ನೇ ಮಾಡೋದು.
ಹ್ಮ್.
ಅಂದರೆ ಓದ್ತಾ ಇದ್ದರೆ ಅದೇ ಲೈನನ್ನು ಮತ್ತೆ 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 ಓದೋದು, ಅಥವಾ ಎಕ್ಸಾಮಲ್ಲಿ ಏನಾದರೂ ಬರೀತಾರೆ ಅಂದರೆ ಬರೆಯೋದು, ಅದನ್ನು ಕಟ್ ಮಾಡಿ ಮತ್ತೆ ಬರೆಯೋದು, ಮತ್ತೆ ಕಟ್ ಮಾಡಿ ಮತ್ತೆ ಬರೆಯೋದು.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಯಾಕಂದರೆ ಅವ್ರಿಗೆ ಅನ್ಸುತ್ತೆ ಏನೋ ಮಿಸ್ಟೇಕ್ ಇದೆ ಅಂತ. ಅವ್ರಿಗೆ ಹೇಳ್ಕೊಳ್ಳೋಕ್ಕಾಗಲ್ಲ ನಂಗೆ ಈ ಥರ ಯೋಚನೆ ಬರ್ತಾ ಇದೆ, ಬಟ್ ನಮ್ಗೆ ಕಾಣಿಸುತ್ತೆ.
ಓಕೆ.
ಬ್ಯಾಗನ್ನು ಮತ್ತೆ ಮತ್ತೆ ಅರೇಂಜ್ ಮಾಡೋದು, ಈ ಥರದ್ದೆಲ್ಲ ತುಂಬ ಕಾಮನ್.
ಓಕೆ. ನಾವು ಬೇರೆ ಮಾನಸಿಕ ಕಾಯಿಲೆಗಳಲ್ಲಿ ಕಾರಣಗಳು ನೋಡೋದಾದ್ರೆ ಒಂದು ಹೆರಿಡಿಟಿ ಅಂತ ಹೇಳ್ತಾರೆ, ಮತ್ತೆ ಬೇರೆ ಲೈಕ್ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಇದಕ್ಕೂ ಇದೇ ಥರ ಕಾರಣಗಳು.
ಹೌದು, ಕರೆಕ್ಟ್ ಕರೆಕ್ಟ್, ಖಂಡಿತ. ತುಂಬ ಸಂಶೋಧನೆ ಮಾಡಿದಾಗ ಏನು ಕಂಡು ಬಂದಿದೆ ಅಂದರೆ, ನೀವು ಹೇಳ್ದಂಗೆ ನ್ಯೂರೋ ಟ್ರಾನ್ಸ್ಮಿಟರ್ಸ್, ರಾಸಾಯನಿಕ ಅಂಶಗಳು ನಮ್ಮ ಮೆದುಳಿನಲ್ಲಿ ಏನಿದೆ ಅದರಲ್ಲಿ ಏರುಪೇರು.
ಹಾಂ ಹಾಂ ಹಾಂ.
ಮತ್ತು ಇನ್ನೊಂದು ಏನಂದರೆ ನಮ್ಮ ಈಗ PET scan, MRI ಎಲ್ಲ ಬಂದಿದೆ ಅಲ್ವಾ, ಸೊ ಅದರಲ್ಲಿ ಏನು ಗೊತ್ತಾಗಿದೆ ಅಂದರೆ ನಮ್ಮ ಮೆದುಳಿನ ಮುಂದಿನ ಭಾಗದಲ್ಲಿ ಕೆಲವು
ಹೌದು ಹೌದು.
ಹಾಂ ಹಾಂ ಹಾಂ
ಭಾಗಗಳಿದೆ, anterior cingulate cortex, basal ganglia, ಈ ಥರ ಹಲವಾರು ಭಾಗಗಳಿವೆ.
ಹಾಂ
ಸೊ ಇದರ ಮಧ್ಯಗಳಲ್ಲಿ ಕನೆಕ್ಷನ್ಸ್ ಇರುತ್ತೆ, ಸೈನಾಪ್ಸಸ್ ಅಂತ ಏನು ಹೇಳ್ತೇವೆ, ಇದರಲ್ಲಿ ಪ್ರಾಬ್ಲಮ್ಸ್ಗಳು.
ಹಾಂ ಹಾಂ
ಸೊ ಇದೆಲ್ಲ ಮೆದುಳಿನಲ್ಲಿ ಕಂಡು ಬಂದಿರುವಂತಹ ಬದಲಾವಣೆಗಳು. ಇದು ಹೆಂಗೆ ಬರುತ್ತೆ?
ಓಕೆ.
ಹೆರಿಡಿಟಿ ಇರ್ಬೋದು. ಸೊ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದರೂ OCD ಇದೆ ಅಂದರೆ ಸ್ವಲ್ಪ ಜಾಸ್ತಿ ಚಾನ್ಸಸ್ ಇದೆ, ಬಟ್ ಹಾಗಂತ ಖಂಡಿತ ಅಲ್ಲ.
ಅಲ್ಲ, ಬರ್ದೇನೂ ಇರಬಹುದು.
ಹಾಗಂತ ಹೌದು, ಖಂಡಿತ.
ಹ್ಞೂ.
ಸೊ ಆ ಥರ ಇಲ್ಲ ಫ್ಯಾಮಿಲಿ ಮೆಂಬರ್ಸಿಗೆ ನನಗೂ ಬಂದೇ ಬರುತ್ತೆ ಆ ಥರ ಖಂಡಿತ ಇಲ್ಲ.
ಹಾಂ ಹಾಂ.
ಚಾನ್ಸಸ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅಷ್ಟೇ, ಬೇರೆ ಏನೂ ಇಲ್ಲ.
ಓಕೆ.
ಮತ್ತು ವ್ಯಕ್ತಿತ್ವದ ಕೆಲವು ಪ್ರಾಬ್ಲಮ್ಸ್ಗಳು, ಅತಿ ಸೂಕ್ಷ್ಮವಾಗಿರೋದು, ತುಂಬ ಪರ್ಫೆಕ್ಷನಿಸ್ಟ್ ಇರೋದು, ಮತ್ತು ಆತ್ಮವಿಶ್ವಾಸ ಕಡಿಮೆ ಇರೋದು, ಒಂಥರ ಅಂಜಿಕೆ, ಸಂಕೋಚದ ಸ್ವಭಾವ, ಈ ಥರ ಕೆಲವು ವ್ಯಕ್ತಿತ್ವಗಳ ಕೆಲವು ಸಮಸ್ಯೆಗಳಿಂದ ಕೂಡ ಇದು ಬರುವಂಥ ಚಾನ್ಸಸ್ ಇರುತ್ತೆ.
ಹಾಂ ಹಾಂ. ಕರೆಕ್ಟ್. ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಸೊ ಅದಕ್ಕೆ ವಲ್ನರೇಬಿಲಿಟಿ ಅಂತ ಹೇಳ್ತಾರೆ. ಈ ಹೆರಿಡಿಟಿ ಇರ್ಬೋದು, ಈ ವ್ಯಕ್ತಿತ್ವ ಇರ್ಬೋದು, ಮತ್ತು ಈ ಥರ ಆಲ್ರೆಡಿ ಆ ಒಂದು ಕಾಯಿಲೆ ಬರುವ ಸಾಧ್ಯತೆ ಇರೋವ್ರಿಗೆ ಏನಾದರೂ ಲೈಫಲ್ಲಿ ಒತ್ತಡಗಳಾದಾಗ, ಸೊ ಈ ಒತ್ತಡಗಳಿಂದ OCD ಬರೋದಿಲ್ಲ, ಬಟ್ ಆಲ್ರೆಡಿ ಅವರಿಗೆ ಅದೊಂದು ರಾಸಾಯನಿಕ ಅಂಶಗಳ ಪ್ರಾಬ್ಲಮ್ಸ್ ಇರ್ಬೋದು, ಆ ಬ್ರೈನ್ ಕನೆಕ್ಷನ್ಸಲ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಆಲ್ರೆಡಿ ಇರುತ್ತೆ ಅವರಿಗೆ, ವ್ಯಕ್ತಿತ್ವ ಸಮಸ್ಯೆ ಆಲ್ರೆಡಿ ಇರುತ್ತೆ.
ಹೌದು. ಹಾಂ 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 ಹಾಂ. ಓಕೆ. ಹಾಂ. ಹೌದು. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಇಂಥವರಿಗೆ ಜೀವನದಲ್ಲಿ ಒತ್ತಡಗಳು ಏನೇ ಆಗಿರಲಿ, ಯಾರನ್ನಾದರೂ ಕಳ್ಕೊಳ್ಳೋದು, ಫೇಲಿಯರ್ಸ್ಗಳು, ಈ ಥರ ಆದಾಗ ಅದು ಕಾಣಿಸ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ. ಜಾಸ್ತಿ ಇರುತ್ತೆ.
ಮತ್ತು ಆಲ್ರೆಡಿ OCD ಇರೋರಿಗೂ ಕೂಡ ಒತ್ತಡದ ಸಮಯದಲ್ಲಿ ಅದರ ಲಕ್ಷಣಗಳು ಇನ್ನೂ ತೀವ್ರವಾಗಿ ಕಾಣಿಸ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ.
ಹಾಂ ಹಾಂ. ಈಗ ಗೀಳು ರೋಗ ಇರೋ ವ್ಯಕ್ತಿ ಕುಟುಂಬದವ್ರ ಜೊತೆ ಅಥವಾ ಫ್ರೆಂಡ್ಸ್ ಜೊತೆ ಸಾಮಾನ್ಯರಂತೆ ವರ್ತಿಸ್ತಾರಾ ಅಥವಾ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದಿರಬಹುದು ಬೇರೆ ಮಾನಸಿಕ ರೋಗಗಳಿಗೆ ನೋಡಿದ್ರೆ ಆ ಥರ ಇರುತ್ತಾ?
ಕರೆಕ್ಟ್. ಸೊ ಇದರಲ್ಲೂ ಅದು ನಾವು ಬೇರೆ ಬೇರೆ ಥರದ ಇದು ನೋಡ್ತೀವಿ.
ಹಾಂ.
ಕೆಲವೊಮ್ಮೆ ಫುಲ್ ನಾರ್ಮಲ್ ಆಗೇ ಇರ್ತಾರೆ, ಏನು ಸಮಸ್ಯೆ ಇರೋದಿಲ್ಲ.
ಓಕೆ.
ಕೆಲವೊಮ್ಮೆ ಇನ್ನೊಂದು ಇದೆ ಪ್ರಾಕ್ಸಿ ಕಂಪಲ್ಷನ್ಸ್ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಅವ್ರು ಮಾಡಿಸ್ತಾರೆ, ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಪಾತ್ರೆ ಮತ್ತೆ ಮತ್ತೆ ತೊಳಸೋದು, ತಮ್ಮ ಮೈಯನ್ನು ಅವರಿಂದ ತೊಳಸೋದು, ಮತ್ತು ಅವರಿಂದ ಚೆಕ್ ಮಾಡಿಸೋದು, ಇದಕ್ಕೆ ಪ್ರಾಕ್ಸಿ ಕಂಪಲ್ಷನ್ಸ್ ಅಂತ ಹೇಳ್ತಾರೆ.
ಹಾಂ. ಓಕೆ. ಹಾಂ ಹಾಂ ಹಾಂ. ಓಕೆ.
ಸೊ ಕ್ಲೋಸ್ ಇದ್ದ ಯಾರಿದ್ದಾರೆ ಪರಿವಾರದವರು ಅವ್ರ ಹತ್ರ ಮಾಡಿಸೋದು, ಈ ಥರನೂ ಕಾಣಿಸ್ಕೋಬೋದು.
ಹಾಂ. ಓಕೆ.
ತುಂಬ ಜನ ನಾರ್ಮಲ್ ಆಗೇ ಇರ್ತಾರೆ, ಆ ಥರ ಏನು ಪ್ರಾಬ್ಲಮ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಕೆಲವರಿಗೆ ನಾನು ಹೇಳಿದ್ನಲ್ಲ, OCD ಜೊತೆ ಖಿನ್ನತೆನೂ ಇರುತ್ತೆ, ಆತಂಕನೂ ಇರುತ್ತೆ, ಆವಾಗ ಸ್ವಲ್ಪ ಸೋಷಲ್ ಇಂಟ್ರಾಕ್ಷನ್ ಕಡಿಮೆ ಆಗೋದು, ಆ ಥರ ಎಲ್ಲ ಆಗೋ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ನಾವು ನೋಡಿದ ಪ್ರಕಾರ ಕೋವಿಡ್ ಬಂದ ನೆಕ್ಸ್ಟ್ health ಕಾನ್ಷಿಯಸ್ ತುಂಬ ಜಾಸ್ತಿ ಆಗಿದೆ ಅನ್ಸುತ್ತೆ. ಈಗ ಒಬ್ಬರು ಫಾರ್ ಎಕ್ಸಾಂಪಲ್ ಶುಗರ್ ಇದೆ ಅಂತ ಹೇಳಿ ಅವರಿಗೆ ಯಾರೋ ಡಾಕ್ಟರ್ ಹೇಳ್ತಾರೆ, ನೀವು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು, ಅಂದರೆ ನಿಮ್ಮ ಫುಡ್ ಹ್ಯಾಬಿಟ್ಸ್ ಅಥವಾ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ. ಪದೇ ಪದೇ ಬ್ಲಡ್ ಶುಗರ್ ಚೆಕ್ ಮಾಡ್ಕೊಳ್ಳೋದು, ಪದೇ ಪದೇ BP check ಮಾಡ್ಕೊಳ್ಳೋದು, ಇದೂ ಇದರಲ್ಲಿ ಸೇರತ್ತಾ ಡಾಕ್ಟರ್?
ಹೌದು, correct. ಯಾ. ಸೊ ಎರಡು ರೀತಿ ಇದೆ. ಒಂದು ಈ OCDಯಲ್ಲೇ ಸೊಮ್ಯಾಟಿಕ್ ಒಬ್ಸೆಷನ್ಸ್ ಅಂತ ಬರುತ್ತೆ.
ಹಾಂ
ಅದರಲ್ಲಿ ಅವರಿಗೆ ಹಾಗೆ ನನಗೇನೋ ಒಂದು ಕಾಯಿಲೆ ಬಂದಿದೆ ಅಂತ ಮತ್ತೆ ಮತ್ತೆ ಚೆಕ್ ಮಾಡೋದು. ಸೊ ಇದು OCDದು ಪಾರ್ಟ್ ಆಗಿರ್ಬೋದು.
ಹಾಂ.
ಇನ್ನೊಂದು ಆತಂಕದ ಕಾಯಿಲೆಗಳಲ್ಲೂ ಒಂದು ಇಲ್ನೆಸ್ ಆಂಗ್ಸೈಟಿ ಅಂತ ಒಂದು ಕಾಯಿಲೆ ಇದೆ.
ಸೊ ಅದು ಆತಂಕದ ಕಾಯಿಲೆ, ಅಲ್ಲೂ ಈ ಥರ ಬರೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ
ಸೊ ಕೆಲವ್ರದಿಗೆ OCDಯಲ್ಲಿ ಇರ್ಬೋದು, ಕೆಲವರಿಗೆ ಆಂಗ್ಸೈಟಿ ಸ್ಪೆಕ್ಟ್ರಮಲ್ಲಿ ಬರುತ್ತೆ ಅದು ಹಾಗೆ.
ಅಂದರೆ ಹಾಂ ಹಾಂ ರಿಲೇಟೆಡ್. ಓಕೆ, ಅದಕ್ಕೆ ಚಿಕಿತ್ಸೆ ಅವಶ್ಯಕತೆ ಇದೆಯಾ?
ಖಂಡಿತ ಖಂಡಿತ, because ಅವರು ಏನು ಅಂದರೆ ಪ್ರತಿದಿನ ಚೆಕ್ ಮಾಡೋದು, ಮತ್ತು ಮತ್ತೆ ಮತ್ತೆ ಹಾಸ್ಪಿಟಲ್ಸ್, ಬೇರೆ ಬೇರೆ ಡಾಕ್ಟರ್ಸ್, ಯಾಕಂದರೆ ಸೇಮ್ ಡಾಕ್ಟರ್ಸ್ಗೆ ಹೋದ್ರೆ ಅವ್ರಿಗೆ ಗೊತ್ತಾಗತ್ತೆ ಏನೋ ಪ್ರಾಬ್ಲಮ್ಸು, ಬೇರೆ ಬೇರೆ ಡಾಕ್ಟರ್ಸ್ಗೆ ಹೋಗೋದು, ಬೇರೆ ಬೇರೆ ರೀತಿ ಚೆಕ್ ಮಾಡಿಸೋದು, ಇಷ್ಟು ದಪ್ಪ ದಪ್ಪ ಫೈಲ್ ಇಟ್ಕೊಂಡು ಬರ್ತಾರೆ.
ಹಾಂ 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 ಹಾಂ
ಫೈನಲಿ ನಮ್ಮಲ್ಲಿ ಬಂದು ಆ ಕಾಯಿಲೆ ಆತಂಕಕ್ಕೆ ಏನು ಚಿಕಿತ್ಸೆ ತಗೊಂಡಾಗ ಸರಿ ಆಗ್ತಾರೆ.
ಹಾಂ ಓಕೆ.
ಅಷ್ಟು ದುಡ್ಡು ಖರ್ಚಿರ್ಬೋದು, ಅವರ ರಕ್ತ ಅಷ್ಟು ಬ್ಲಡ್ ಸ್ಯಾಂಪಲ್ ಮತ್ತೆ ಮತ್ತೆ ಚುಚ್ಚೋದು, ಮತ್ತು ಅವರ ಅಷ್ಟು ಟೈಮು ಮತ್ತು ಅಷ್ಟು ಟೆನ್ಷನ್, ಅಷ್ಟೆಲ್ಲ that's the cost of this illness.
ಹಾಂ, ವ್ಯಯ ಮಾಡ್ತಾರೆ. S, Okay. ಗೀಳು ರೋಗ ಹೇಗೆ ಆರಂಭ ಆಗತ್ತೆ? ಇನಿಷಿಯಲ್ ಸಿಂಪ್ಟಮ್ಸ್ ಏನು? ಅದು ನಮಗೆ ಗುರುತಿಸಕ್ಕೆ ಸಾಧ್ಯ ಆಗತ್ತೆ ಅದು ಗೀಳು ರೋಗ? ಸೊ that early detection ಮಾಡಿದ್ರೆ ಬೇಗ ಮನೋವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ಪಡಿಬಹುದು.
Correct, yeah. ಸೊ ನಾನು ಹೇಳಿದಂಗೆ ಅದು ಬೇರೆ ಬೇರೆ ಡೊಮೇನ್ಸ್ ಇರೋದ್ರಿಂದ ಅದು ಎಕ್ಸಾಕ್ಟ್ಲಿ ಹೀಗೆ ಆರಂಭ ಆಗತ್ತಂತ ಹೇಳೋಕ್ಕಾಗಲ್ಲ.
ಹಾಂ
ಬಟ್ ನಾವೇನಾದರೂ ಒಬ್ಸರ್ವ್ ಮಾಡಿದರೆ ಜನರ ವರ್ತನೆಯಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಮೊದಲು ಚೆಕ್ ಮಾಡದೇ ಇರೋರು ಇವಾಗ ಮತ್ತೆ ಮತ್ತೆ ಮಾಡ್ತಿದ್ದಾರೆ. ಮೊದಲು ಜಸ್ಟ್ 5 ನಿಮಿಷದಲ್ಲಿ ಸ್ನಾನ ಮಾಡಿ ಬರೋರು ಇವಾಗ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ. ಕೆಲವರಿದ್ದಾರೆ ದಿನಕ್ಕೆ ಇಡೀ ಟ್ಯಾಂಕ್ ಖಾಲಿ ಮಾಡೋದು, 4-5 ಗಂಟೆಗಳ ಕಾಲ ಸ್ನಾನ ಮಾಡ್ತಾನೆ ಇರೋದು.
ಹಾಂ ಹಾಂ
ಸೊ ಈ ಥರ ಅದು ಜಾಸ್ತಿ ಆದಾಗ ಸ್ವಲ್ಪ ಒಬ್ಸರ್ವ್ ಮಾಡಬೇಕು.
ಕರೆಕ್ಟ್. ಹಾಂ ಹ್ಞೂ
ಟಾಯ್ಲೆಟಲ್ಲೂ ಹಾಗೆ, ಮೊದಲು 10 ನಿಮಿಷದಲ್ಲಿ 5 ನಿಮಿಷದ ಹೊರಗಡೆ ಬರ್ತಿರೋವಾಗ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಮಾಡ್ತಿದ್ದಾರೆ. ಸೊ ಮೇನ್ಲಿ ಈ ಸ್ಲೋನೆಸ್, ಏನು ಮಾಡೋ ಕೆಲಸಕ್ಕೆ ಜಾಸ್ತಿ ಟೈಮ್ ತಗೊಳ್ಳೋದಿರ್ಬೋದು ಅಥವಾ ಪದೇ ಪದೇ ಮಾಡೋದಿರ್ಬೋದು.
ಹಾಂ ಹಾಂ ಓಕೆ.
ಸೊ ಈ ಥರ ಏನೋ ಆರಂಭ ಆಗ್ತಾ ಇದೆ ಅಂತಂದಾಗ ವಿಚಾರಿಸ್ಕೋಬೇಕು ಯಾಕೆ ಈ ಥರ ಆಗ್ತಾ ಇದೆ ಅಂತ, ಆಮೇಲೆ ಕರ್ಕೊಂಡು ಬರ್ಬೋದು.
ಹಾಂ ಹ್ಞೂ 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 ಓಕೆ. ನಿಮ್ಮಲ್ಲಿ ಯಾರಾದರೂ ಈ ಥರ ಲಕ್ಷಣ ಇರುವ ಪೇಷಂಟ್ಸ್ ಬಂದರೆ ನೀವು ಅವರಿಗೆ ಈ ರೋಗ ಇದೆ ಅಂತ ಹೇಳಿ ಅವರ ಸಿಂಪ್ಟಮ್ಸ್ ಮೇಲೇ ಹೇಳ್ತೀರಾ ಅಥವಾ ಬೇರೆ ಯಾವುದಾದ್ರೂ ಡಯಾಗ್ನೋಸಿಸ್ ಮಾಡ್ತೀರಾ, ಡಯಾಗ್ನೋಸ್ಟಿಕ್ ಇವ್ಯಾಲ್ಯೂಯೇಷನ್ಸ್ ಮಾಡ್ತೀರಾ?
ಯೂಶಲಿ ಸಿಮ್ಟಮ್ಸ್ ಮೇಲೇ ಹೇಳೋದು.
ಹಾಂ
ನಾನು ಹೇಳಿದ್ನಲ್ಲ, ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಅಂದರೆ ಗೀಳು ರೋಗ ಅಂದರೆ ಹೀಗೆ, ಆತಂಕದ ಕಾಯಿಲೆ ಅಂದರೆ ಹೀಗೆ, ಖಿನ್ನತೆ ನಮಗದು ಗೊತ್ತಿರುತ್ತೆ.
ಓಕೆ.
ಸೊ ಆ ರೀತಿ ಕ್ವಶನ್ಸ್ ಕೇಳ್ಕೊಂಡೇ ಮೇಯ್ನಾಗಿ ಮಾಡೋದು.
ಹಾಂ
ಅದ್ರ ಮೇಲೆ ನಮಗೆ ಕೆಲವು ರೇಟಿಂಗ್ ಸ್ಕೇಲ್ಸ್ ಅಂತೆಲ್ಲ ಇರುತ್ತೆ.
ಓಕೆ.
ಸೊ ಬಟ್ ಮೇಯ್ನಾಗಿ ಕ್ಲಿನಿಕಲ್ ಎಕ್ಸಾಮಿನೇಷನ್ ಹಿಸ್ಟ್ರಿ ನಾವೇನು ತಗೊಳ್ತೀವಿ, ಆಮೇಲೆ ಪೇಷಂಟನ್ನು ಮಾತಾಡಿಸಿದಾಗ ನಮ್ಗೆ ಹೇಗೆ ಗೊತ್ತಾಗುತ್ತೆ, ಅದ್ರ ಮೇಲೇ ಮೇಯ್ನಾಗಿ ಡಯಾಗ್ನೋಸಿಸ್.
ಹಾಂ ಹಾಂ ಓಕೆ. ಇದಕ್ಕೆ ಏನು ಚಿಕಿತ್ಸೆ ನೀಡ್ತೀರಾ ಡಾಕ್ಟರ್ ಸ್ನೇಹ ಅವರೇ?
ಚಿಕಿತ್ಸೆ ಬೇರೆ ಬೇರೆ ರೀತಿಯಲ್ಲಿರುತ್ತೆ.
ಹಾಂ ಓಕೆ.
ಒಂದು ಮಾತ್ರೆಗಳು. ಸೊ ನಾನು ನಿಮ್ಗೆ ಹೇಳಿದ್ದೆ ರಾಸಾಯನಿಕ ಅಂಶಗಳ ಏರುಪೇರು ಇರುತ್ತೆ ಅಂತ. ಸೊ ಅದನ್ನು ಸರಿ ಮಾಡೋಕ್ಕೆ ಅಂತ ಕೆಲವು ಮಾತ್ರೆಗಳಿವೆ.
ಹ್ಞೂ
ತುಂಬ ಸಾಮಾನ್ಯವಾದ ಮಾತ್ರೆಗಳಂದರೆ ತುಂಬ ಜನ ಹೆದರ್ತಾರೆ ಮಾನಸಿಕ ಕಾಯಿಲೆಗಳು.
ಹೌದು. ಒಂದೇನಕ್ಕಂದ್ರೆ ನಾನು ಹೇಳ್ತೀನಿ, ಈ ಮಾತ್ರೆಗಳು ತಗೊಳ್ಳೋಕ್ಕೆ ಶುರು ಮಾಡಿದ್ಮೇಲೆ ಅದನ್ನು ತುಂಬ ದಿನ ತಗೋಬೇಕು ಅಂತ ಒಂದು ಭಾವನೆ ಇದೆ.
ಯಾ, ಹೌದು, ಕರೆಕ್ಟ್
ಮತ್ತು ಅದಕ್ಕೆ ಅಡಿಕ್ಷನ್ ಅಂತ ಹೇಳ್ತಾರೆ, ಅದು ತಗೊಂಡ್ಮೇಲೆ ನಮಗೆ ನಿಲ್ಸಕ್ಕಾಗಲ್ಲ ಅನ್ನೋ ಒಂದು ಅಭಿಪ್ರಾಯನೂ ಇದೆ ಜನರಲ್ಲಿ.
ಕರೆಕ್ಟ್. ಇದು ತಪ್ಪು ಕಲ್ಪನೆ.
ಹಾಂ
ಯಾಕಂದರೆ ಎಡಿಕ್ಷನ್ ಆಗುವಂಥ ಕೆಲವು ಮಾತ್ರೆಗಳಿದೆ, ಅಂದರೆ ಕೆಲವು ನಿದ್ದೆ ಮಾತ್ರೆಗಳೆಲ್ಲ ಕೆಲವು ರೀತಿದು ಎಡಿಕ್ಷನ್ ಆಗುವಂಥದ್ದು.
ಬಟ್ ಈ ಆತಂಕದ ಕಾಯಿಲೆ, ಖಿನ್ನತೆ, OCDಗೆಲ್ಲ ಕೊಡುವ ಮಾತ್ರೆಗಳಲ್ಲಿ ಅಡಿಕ್ಷನ್ ಆಗೋದಿಲ್ಲ.
ಈ ಅಶ್ಯೂರೆನ್ಸ್ ಒಬ್ಬ ಮನೋವೈದ್ಯರಿಂದ ಬಂದ್ರೆ ನಮ್ಮ ಜನರಿಗೆ ಸ್ವಲ್ಪ ಸಮಾಧಾನ ಅನ್ಸುತ್ತೆ.
ಹೌದು, ಕರೆಕ್ಟ್. ಸೊ ಯೂಶಲಿ ಸ್ವಲ್ಪ ಜಾಸ್ತಿ ಟೈಮ್ ಇರುತ್ತೆ. ಇವಾಗ ಜ್ವರ ಅಂದರೆ 3-4 ದಿನದಲ್ಲಿ ಆಗುವಂಥದ್ದು, ಬಟ್ ಇದಕ್ಕೆ ನಾವು 1 ರಿಂದ 2 ವರ್ಷ ಕೊಡಬೇಕಾಗಿರ್ಬೋದು, ಆಯಿತಾ?
ಹೌದು. ಓಕೆ.
ಬಟ್ ಹಾಗಂತ ಜೀವನ ಪರ್ಯಂತ ತೆಗೋಬೇಕು ಅಂತ ಏನಿಲ್ಲ.
ಹ್ಮ್. ಹಾಂ.
ಸೊ ಯೂಶಲಿ ನಾವೇನು ಮಾಡ್ತೀವಿ ಅಂದರೆ ಮಾತ್ರೆಗಳನ್ನು ಸ್ಟಾರ್ಟ್ ಮಾಡ್ತೀವಿ, ಅದ್ರ ಜೊತೆ ಕೌನ್ಸ್ಲಿಂಗ್, ಆತ್ಮ ಸಮಾಲೋಚನೆ, ಸೈಕೋಥೆರಪೀಸ್ ಏನಿದೆ ಅದನ್ನು ಶುರು ಮಾಡ್ತೀವಿ.
ಹಾಂ ಹಾಂ.
ಸೊ ಅದರಲ್ಲಿ ನಾವು ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ. ಈ OCD ಅಂದರೆ ಏನು, ಹೆಂಗೆ ಅದನ್ನು ಪ್ರಿವೆಂಟ್ ಮಾಡ್ಕೋಬೋದು, ಹೆಂಗೆ ಇದರಿಂದ ಹೊರಗಡೆ ಬರ್ಬೋದು, ಅದಕ್ಕೆ ಕೆಲವು ಟೆಕ್ನಿಕ್ಸ್ ಇದೆ, Exposure and response prevention, ಈ ಥರ ಹಲವಾರು Cognitive behavioural therapy under ಬರುತ್ತೆ ಅದು.
ಓಕೆ. ಹ್ಮ್ ಹ್ಮ್. okay.
ಸೊ ಈ ಥರ ಕೌನ್ಸ್ಲಿಂಗ್ ಟೆಕ್ನಿಕ್ಸಲ್ಲಿ ಅವರಿಗೆ ಹೇಗೆ ಈ OCD ಜೊತೆ ಜೀವನನ ನಡೆಸ್ಬೋದು ಅಂತೆಲ್ಲ ಟಿಪ್ಸ್ ಹೇಳ್ಕೊಡ್ತೀವಿ.
ನಡೆಸ್ಬೇಕು.
ಸೊ ಅದರಲ್ಲೇ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿರುತ್ತೆ ಅವ್ರಿಗೆ.
ಹಾಂ. ಓಕೆ ಓಕೆ.
ಹಾಗೆ 1 ಅಥವಾ 2 ಇಯರ್ಸ್ ಎಷ್ಟಿದೆ ನೋಡಿಕೊಂಡು ನಾವು ನಿಧಾನವಾಗಿ ಮಾತ್ರೆ ಕಡಿಮೆ ಮಾಡಿ ನಿಲ್ಲಿಸಿ ಹೇಗಿದ್ದಾರೆ ಅಂತ ನೋಡಿಕೊಂಡು, ಸುಮ್ಮನೆ ಬಂದ ತಕ್ಷಣ ಜೀವನ ಪರ್ಯಂತ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಅವರ ಲಕ್ಷಣಗಳ ಮೇಲೆ ಆಧಾರವಾಗಿರುತ್ತೆ ಅವರ ಚಿಕಿತ್ಸೆ, ಮಾತ್ರೆಗಳು ನೀಡೋದು.
ಹೌದು, ಕರೆಕ್ಟ್ ಕರೆಕ್ಟ್.
ಒಂದು ಮಾನಸಿಕ ಕಾಯಿಲೆಗಳಲ್ಲಿ ಒಂದು ಅಭಿಪ್ರಾಯ ಏನು ಅಂದರೆ ಡಾಕ್ಟರ್ ಸ್ನೇಹ ಅವರೇ, ಒಂದ್ಸಲ ಮಾನಸಿಕ ಕಾಯಿಲೆ ಬಂದರೆ ಚಿಕಿತ್ಸೆ ಶುರು ಮಾಡ್ತಾರೆ, ಮಾತ್ರೆಗಳು ನಿಲ್ಸಿದ ಮೇಲೆ ಮತ್ತೆ ಆ ಕಾಯಿಲೆ ಬರ್ಬೋದು ಅನ್ನೋ ಅಭಿಪ್ರಾಯನೂ ಇದೆ.
ಬರಬಹುದು, ಬರ್ದೇನೂ ಇರ್ಬೋದು, ಅದು ಮೊದಲೇ ಹೇಳೋಕ್ಕಾಗಲ್ಲ ಏನಾಗತ್ತೆ ಅಂತ.
ಹಾಂ. ಓಕೆ.
ಪ್ರತಿಯೊಂದು ಕಾಯಿಲೆಗೂ ಅದರದ್ದೇ ಆದ ಒಂದು ಕೋರ್ಸ್ ಇರುತ್ತೆ.
ಓಕೆ.
ಸೊ ಕೆಲವರಿಗೆ ಒಂದೇ ಎಪಿಸೋಡ್ ಡಿಪ್ರೆಷನ್ ಬಂದು ಆಮೇಲೆ ಚೆನ್ನಾಗಿರ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ. ಕೆಲವರಿಗೆ ರಿಕರೆಂಟ್, ಮತ್ತೆ ಮತ್ತೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದು ನಮಗೆ ಮೊದಲೇ ಹೇಳಕ್ಕೆ ಸ್ವಲ್ಪ ಕಷ್ಟ. ಕೆಲವೊಮ್ಮೆ ಗೊತ್ತಾಗತ್ತೆ ಅವರ ತೀವ್ರತೆ, ಲಕ್ಷಣಗಳ ತೀವ್ರತೆ ನೋಡಿಕೊಂಡು, ಅಥವಾ ಅವರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆಯಾ, ಈ ಥರ ಕೆಲವು ಪಾಯಿಂಟರ್ಸ್ ಇರುತ್ತೆ ನಮಗೆ, ಈ ಥರ ಇರ್ಬೋದು. ಬಟ್ ನಮಗೂ ಖಂಡಿತವಾಗಿ ಹೇಳೋಕ್ಕಾಗಲ್ಲ ಹೀಗೆ ಇರುತ್ತೆ ಅವ್ರಿಗೆ ಅಂತ.
ಹಾಂ ಹಾಂ. ಹಾಂ. ಸಪೋಸ್ ಈಗ ಒಬ್ಬರು ಟ್ರೀಟ್ಮೆಂಟ್ ತಗೊಂಡು 2 ವರ್ಷ ಮಾತ್ರೆ ತಗೊಂಡಿದ್ದಾರೆ, ಅವ್ರ ಸಿಂಪ್ಟಮ್ಸ್ ಎಲ್ಲ ವಾಸಿಯಾಗಿದೆ. ಅದರ ನೆಕ್ಸ್ಟ್ ಅವರು ಹೇಗೆ ಅವರ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಮಾಡ್ಕೋಬೇಕು so that next recurrent attack ಬರಬಾರ್ದು ಅನ್ನೋ ಥರ ಇದ್ರೆ?
ಆ ಥರ ಏನು ಸ್ಪೆಸಿಫಿಕ್ ಆಗಿಲ್ಲ, ಜಸ್ಟ್ ಬೆಟರ್ ಮೆಂಟಲ್ ಹೆಲ್ತ್ಗೆ ನಾವು ಒಂದಿಷ್ಟು ಟಿಪ್ಸ್ ಕೊಟ್ಟಿರ್ತೀವಿ.
ಹಾಂ.
ಅಂದರೆ ಸರಿಯಾಗಿ ಮಲ್ಕೊಳ್ಳೋದು, ಪೌಷ್ಟಿಕಾಂಶ ಇರೋ ಆಹಾರ ತಿನ್ನೋದಿರ್ಬೋದು, ಸ್ಟ್ರೆಸ್ಸನ್ನು ಹೇಗೆ ಕಡಿಮೆ ಮಾಡೋದಂತ ಟೆಕ್ನಿಕ್ಸ್ ಇರ್ಬೋದು, ಈ ಮದ್ಯಪಾನ ಅದರಿಂದ ಎಲ್ಲ ದೂರ ಇರೋದು, ಎಕ್ಸಸೈಸು, ಮತ್ತು ಸಮಾಜದಲ್ಲಿ ಬೆರ್ಕೊಂಡಿರೋದು.
ಹಾಂ ಹಾಂ ಹಾಂ. ಎಕ್ಸಸೈಸ್. ಓಕೆ. ಹಾಂ.
Because ಜಾಸ್ತಿ ಒಬ್ಬಂಟಿ ಆದಷ್ಟು ಈ ಕಾಯಿಲೆಗಳೆಲ್ಲ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ.
Sharing things.
Correct.
Okay.
So ಇದೆಲ್ಲ ನಾವು ಸ್ವಲ್ಪ ಟಿಪ್ಸ್ ಕೊಟ್ಟಿರ್ತೀವಿ ಆಲ್ರೆಡಿ. ನಾನು ಕೌನ್ಸ್ಲಿಂಗ್ ಅಂತ ಹೇಳಿದ್ನಲ್ಲ, ಅದರಲ್ಲಿ OCD specific treatment ಜೊತೆ ಇದನ್ನು ಕೊಟ್ಟಿರ್ತೀವಿ.
ಹಾಂ ಹಾಂ.
ಆಮೇಲೆ ನಾವು ವಾರ್ನಿಂಗ್ ಸೈನ್ಸ್ ಹೇಳ್ತೀವಿ, ನೆಕ್ಸ್ಟ್ ಟೈಮ್ ಈ ಥರ ಈ ಥರ ಆದರೆ ಬರಬೇಕು ಅಂತ.
ಬರಬೇಕು ಅಂತ ಹೇಳಿ.
ಕೆಲವು ಜನ ಇದ್ದಾರೆ ಆ ಥರ ಒಮ್ಮೆ ಟ್ರೀಟ್ಮೆಂಟ್ ತಗೊಂಡು ಆಮೇಲೆ ಚೆನ್ನಾಗಿರೋರು ಇದ್ದಾರೆ, ಮತ್ತೆ ವಾಪಸ್ ಬಂದವರು ಇದ್ದಾರೆ.
ಹಾಂ.
ಅದು ಮೊದಲೇ ಹೇಳೋಕ್ಕಾಗಲ್ಲ.
ಎಲ್ಲ ಆಸ್ಪತ್ರೆಗಳಲ್ಲಿ ಇದಕ್ಕೆ ಚಿಕಿತ್ಸೆ ನೀಡ್ತಾರಾ?
ಮನೋವೈದ್ಯರಲ್ಲಿದ್ದಾರೆ, ಅಲ್ಲಿ ನೀಡ್ತಾರೆ. ಈಗ ಹೆಚ್ಚಿನ ಆಸ್ಪತ್ರೆಗಳಲ್ಲೂ ಮನೋವೈದ್ಯರು ಇರ್ತಾರೆ, ಸೈಕ್ಯಾಟ್ರಿ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ.
ಹಾಂ. ಹ್ಞೂ
ಇವಾಗ ಹಳ್ಳಿಗಳಲ್ಲೂ ಇವಾಗ ಡಿಸ್ಟ್ರಿಕ್ಟ್ mentalhealth ಪ್ರೋಗ್ರಾಮಲ್ಲಿ ಒಬ್ಬರು ಸೈಕ್ಯಾಟ್ರಿಸ್ಟ್ ಪ್ರತಿ ಪ್ರತಿ ತಾಲೂಕಿಗೂ ಹೋಗ್ಕೊಂಡು ಚಿಕಿತ್ಸೆ ಮಾಡೋದು ಅದೆಲ್ಲನೂ ಇದೆ.
ಓಕೆ
ಇವಾಗ ಅಲ್ಲಿ ಪ್ರೈಮರಿ health ಸೆಂಟರ್ಸಲ್ಲಿರೋ ಡಾಕ್ಟರ್ಸ್ಗೂ ಟ್ರೈನಿಂಗ್ ಮಾನಸಿಕ ಆರೋಗ್ಯದ ಬಗ್ಗೆ ಸ್ವಲ್ಪ ಮಿನಿಮಮ್ ನಾಲೆಜ್, ಯಾವಾಗ ರೆಫರ್ ಮಾಡಬೇಕು ಅದೆಲ್ಲನೂ ಇದೆ. ಸೊ ಸಾಮಾನ್ಯವಾಗಿ ಇವಾಗ ಹೆಚ್ಚಿನ ಕಡೆ ಟ್ರೀಟ್ಮೆಂಟ್ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಇವಾಗ ಗೌರ್ಮೆಂಟ್ ಇದು ಟೆಲಿಫೋನ್ ಸರ್ವಿಸ್ ಕೂಡ ಸ್ಟಾರ್ಟ್ ಆಗಿದೆ ಅಲ್ವಾ, ಟೆಲಿಮನಸ್.
ಹೌದು, ಟೆಲಿಮನಸ್ ಅಂತ ಹೇಳಿ.
ಹೌದು. ಸೊ ಅದರಲ್ಲೂ ಅವರು ಮಾಹಿತಿ ಪಡ್ಕೋಬೋದು, ಎಲ್ಲಿ ಹೋಗ್ಬೋದು ಅಂತ.
ಹಾಂ ಹಾಂ.
ಸೊ ತುಂಬ ಪ್ರಯತ್ನಗಳು ನಡೀತಾ ಇದೆ, ಪ್ರತಿಯೊಬ್ಬರಿಗೂ ಈ ಒಂದು ಚಿಕಿತ್ಸೆ ತಲುಪಿಸುವಂತಹ ಪ್ರಯತ್ನಗಳು ನಡೀತಾ ಇದೆ.
ಓಕೆ.
ಆದ್ರೂ ನಮ್ಮಲ್ಲಿ mentalhealth ಗ್ಯಾಪ್ ತುಂಬ ಇದೆ. ಅಂದರೆ ಎಷ್ಟು ಜನರಿಗೆ ಕಾಯಿಲೆ ಇದೆ, ಎಷ್ಟು ಜನರಿಗೆ ಟ್ರೀಟ್ಮೆಂಟ್ ತಗೋತಾರೆ, ತುಂಬ ಜಾಸ್ತಿ ಡಿಫ್ರೆನ್ಸ್ ಇದೆ ಅದರಲ್ಲಿ.
ಹೌದು, ಚಿಕಿತ್ಸೆ ಸಿಗ್ತಾ ಇದೆ. ಹೌದು, ಯಾಕಂದರೆ ಹಾಂ, <laughs> ಒಂದು ನಮ್ಮ ದೇಶದಲ್ಲಿ ಏನಂತ ಹೇಳ್ಬೋದು ಅಂದರೆ ಅದು ಓಪನ್ ಅಪ್ ಆಗಲ್ಲ ಒಂದು ಸೈಕ್ಯಾಟ್ರಿಕ್ ಇಲ್ನೆಸ್ ಇದ್ರೆ ಅಂತ ಅನ್ಸತ್ತಲ್ವಾ?
ಇಲ್ಲಿ ಮಾತ್ರ ಅಲ್ಲ, ಫಾರಿನಲ್ಲೂ ಹಾಗೆ ಇದೆ, ಎಲ್ಲ ಕಡೆ ಹಾಗೆ ಇದೆ. ಹೌದು ಹೌದು, ಅದು ಅವ್ರ ಮಿಸ್ಟೇಕ್ ಅಲ್ಲ, ಸಮಾಜದ ಮಿಸ್ಟೇಕು.
ಹಾಂ,
ಮನೋವೈದ್ಯರ ಹತ್ರ ಹೋದರೆ ಅವರನ್ನು ನೋಡೋ ದೃಷ್ಟಿನೇ ಬೇರೆ ಇರುತ್ತಲ್ವ. ಸೊ ಸಮಾಜದಲ್ಲಿ ಬದಲಾವಣೆ ಆದರೆ ಮಾತ್ರ ಒಬ್ಬ ರೋಗಿಗೆ ಓಪನ್ ಅಪ್ ಆಗುವಂತಹ ಒಂದು ಅವಕಾಶ ಸಿಗುತ್ತೆ.
ಕರೆಕ್ಟ್, ಹೌದು. ಬಟ್ ಈಗ ಕೆಲವೊಂದು ಸಲ ಒಂದು ಮನೆಯಲ್ಲಿ ಒಬ್ರು ಮನೋರೋಗಿ ಇದ್ದಾರೆ ಅಂತ ಹೇಳಿದ್ರೆ ನೇಬರ್ಸ್ ಐಡೆಂಟಿಫೈ ಮಾಡ್ಬೋದು ಅಥವಾ ರಿಲೇಟಿವ್ಸ್ ಐಡೆಂಟಿಫೈ ಮಾಡ್ಬೋದು.
ಹೌದು, ಖಂಡಿತ
ಇನ್ಫ್ಯಾಕ್ಟ್ ಮಕ್ಕಳಲ್ಲಿ ಕಂಡು ಬಂದರೆ ಸ್ಕೂಲ್ ಟೀಚರ್ಸ್ ಐಡೆಂಟಿಫೈ ಮಾಡಿ ಅದನ್ನು ರೆಫರ್ ಮಾಡ್ಬೋದು.
ತುಂಬ ನಡೀತಾ ಇದೆ ಆ ಥರ.
ಓಕೆ
ಟೀಚರ್ಸ್ ಕೂಡ ನೋಡಿಕೊಂಡು ರೆಫರ್ ಮಾಡಿರೋದು, ಬದಲಾವಣೆಗಳು ತುಂಬ ನಡೀತಾ ಇದೆ.
ಓಕೆ. ಈ ಗೀಳು ರೋಗ ಇರೋ ರೋಗಿಗಳಲ್ಲಿ ಮನೆಯವ್ರ ಜೊತೆ ಹೊಂದ್ಕೊಳ್ಳೋದು ಅಥವಾ ಸಮಾಜದ ಜೊತೆ ಹೊಂದ್ಕೊಳ್ಳೋದನ್ನು ಸ್ವಲ್ಪ ಕಷ್ಟ ಆಗಬಹುದು. ಆ ಟೈಮಲ್ಲಿ ಕುಟುಂಬದವರು ಮತ್ತು ಸಮಾಜದ ಪಾತ್ರ ಏನು ಅಂತೀರಾ?
ತುಂಬ ಜನ ಏನು ಮಾಡ್ತಾರೆ ಅಂದರೆ, ಈ ವ್ಯಕ್ತಿ ಬೇಕು ಅಂತಾನೆ ಈ ಥರ ಮಾಡ್ತಿದ್ದಾರೆ. ಸೊ ಅದೊಂದು ತಪ್ಪು ಪರಿಕಲ್ಪನೆ. ಅವರು ಕಷ್ಟಪಡ್ತಾ ಇದ್ದಾರೆ, ಸಫರ್ ಆಗ್ತಾ ಇದ್ದಾರೆ. ಸೊ ಫಸ್ಟ್ ಅದನ್ನು ಅರ್ಥ ಮಾಡಿಕೊಂಡು ಇವರಿಗೆ ಕಾಯಿಲೆ ಇರೋದು, ಬೇಕು ಅಂತ ಮಾಡ್ತಾ ಇಲ್ಲ ಅಂತ ಫಸ್ಟ್ ಅರ್ಥ ಮಾಡಿಕೊಂಡ್ರೆ ಅವಾಗಲೇ ಪೇಷನ್ಸ್ ಲೆವೆಲ್ ಆಟೋಮ್ಯಾಟಿಕಲಿ ಜಾಸ್ತಿ ಆಗುತ್ತೆ.
ಹ್ಮ್.
ಇಲ್ಲಾಂದ್ರೆ ಅದೊಂದು ಫ್ರಸ್ಟ್ರೇಷನ್ ಅಲ್ವಾ, ಇವ್ರು ಏನು ಈ ಥರ ಮತ್ತೆ ಮತ್ತೆ ಮಾಡ್ತಿದ್ದಾರೆ, ಯಾಕಂದ್ರೆ ಸಮಸ್ಯೆ ತುಂಬ ಇದೆ ಅವರಿಗೆ.
ಓಕೆ.
ಆದರೆ ಇವರು ಇದೊಂದು ಕಾಯಿಲೆ ಅಂತ ಒಂದು ಗುರುತುಪಡಿಸಿ ಅವರನ್ನು ಚಿಕಿತ್ಸೆ ಫಸ್ಟ್ ನೀಡಿದರೆ, ಇವಾಗ ನಾವೇನು ಮಾಡ್ತೀವಿ ಅಂದರೆ ಕುಟುಂಬದವರಿಗೂ ಕೂಡ ಕೌನ್ಸ್ಲಿಂಗ್ ಮಾಡ್ತೀವಿ, ಹೇಗೆ ಇದನ್ನು ಮೇಂಟೈನ್ ಮಾಡ್ಬೋದು, ಹೇಗೆ ಇದನ್ನು ಸರಿ ಮಾಡ್ಕೋಬೋದು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ಫ್ಯಾಕ್ಟ್ ಕುಟುಂಬದವರನ್ನು ನಾವು ಕೋ ಥೆರಪಿಸ್ಟ್, ನಮ್ಮ ಜೊತೆ ಥೆರಪಿಸ್ಟಾಗಿನೂ ಯೂಸ್ ಮಾಡ್ಕೋತೀವಿ. Because ನಮಗೆ ಮನೆಯಲ್ಲಿ ಹೋಗಿ ನೋಡೋಕ್ಕಾಗಲ್ಲ, ಬಟ್ ನಾವು ಈಗ ಕುಟುಂಬದವರಿಗೆ ಟ್ರೈನ್ ಮಾಡಿದರೆ ಅವರು ನೋಡ್ಕೋತಾರೆ.
okay. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಸೊ ಅದೆಲ್ಲನೂ ಇದೆ.
ಡಾಕ್ಟರ್, ಇವಾಗ ಈ ಲಕ್ಷಣಗಳ ಬಗ್ಗೆ ಮಾತಾಡ್ತಾ ಇದ್ವಿ ಅಲ್ವಾ? ಆವಾಗ ಒಂದು ಪೇಷಂಟ್ ಜಾಸ್ತಿ ಹೊತ್ತು ಸ್ನಾನ ಮಾಡೋದು, ಕ್ಲೆನ್ಲಿನೆಸ್ ಬಗ್ಗೆ ಜಾಸ್ತಿ ಫೋಕಸ್ ಮಾಡೋದು, ಆ ಥರ ಎಲ್ಲ ಇದ್ದಾಗ ಮನೆಯವರು ಅವರಿಗೆ ಈ ಥರ ಮಾಡ್ತಿದ್ಯಾ ನೀನು ಅಂತ ಹೇಳಿದ್ರೆ ಅವ್ರಿಗೆ ಅರ್ಥ ಆಗತ್ತಾ ಅವ್ರು ಮಾಡ್ತಿರೋದು ತಪ್ಪು ಅಂತ?
ಅವ್ರಿಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ. ಅದ್ರಲ್ಲಿ ಎರಡಿದೆ, ಒಂದು ಇನ್ಸೈಟ್ ಇರೋರು, ಇನ್ನೊಂದು ಇನ್ಸೈಟ್ ಇಲ್ಲದೆ ಇರೋರು.
ಹಾಂ ಹಾಂ.
ಕೆಲವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ ಅವ್ರು ಈ ಥರ ಜಾಸ್ತಿ ಮಾಡ್ತಿದ್ದಾರೆ ಅಂತ, ಕೆಲವರಿಗೆ ಗೊತ್ತಿರಲ್ಲ. ಸೊ ಅದು ಎರಡೂ ರೀತಿಯಲ್ಲೂ ಇರ್ಬೋದು.
ಓಕೆ. ಈಗ ಇನ್ಸೈಟ್ ಇದ್ದವರಿಗೆ they can be easily taken for treatment.
Better, ಯಾಕಂದರೆ ಅವ್ರು ಕೌನ್ಸ್ಲಿಂಗಲ್ಲಿ ಜಾಸ್ತಿ ಕೋಆಪ್ರೇಟ್ ಮಾಡ್ತಾರೆ. ಇನ್ಸೈಟ್ ಇಲ್ಲದೆ ಇರೋರಿಗೆ ಸ್ವಲ್ಪ ಕಷ್ಟ
ಹಾಂ ಹಾಂ. ಓಕೆ. ನನಗೆ ಚಿಕಿತ್ಸೆ ಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ, ಅಂಥವರಿಗೆ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ? You should take their ಇದಲ್ವಾ?
ಅದು. ಹೌದು ಹೌದು. ಸೊ ಫಸ್ಟ್ ಅವ್ರ ಜೊತೆ ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡೋದು, ರ್ಯಾಪೋ ಬಿಲ್ಡಿಂಗ್ ಅಂತ ಹೇಳ್ತೀವಿ.
ಹಾಂ,
ಮಾತಾಡಿಕೊಂಡು ಅವರ ಕಷ್ಟ ಅರ್ಥ ಮಾಡಿಕೊಂಡು, ಅವ್ರಿಗೆ ಫಸ್ಟ್ ಟೈಮ್ ಆ ಥರ ಯಾರೋ ಒಬ್ಬರು ಮಾಡ್ತಾ ಇದ್ದಾರೆ ಅಂದಾಗ್ಲೇ ಒಂದು ಸ್ವಲ್ಪ ವಿಶ್ವಾಸ ಬರೋಕ್ಕೆ ಶುರು ಆಗುತ್ತೆ.
ಓಕೆ.
ಆಮೇಲೆ ಸ್ಲೋಲಿ ಅವರು ಮಾಡ್ತಾ ಇರೋದನ್ನು ತೋರಿಸ್ಕೊಂಡು, ನೋಡಿ ಇದು ಕಾಯಿಲೆಯ ಲಕ್ಷಣ ಇದೆ ಅಂತ ಹೇಳ್ಕೊಂಡು ನಿಧಾನವಾಗಿ, ನೀವು ಮಾಡೋದು ತಪ್ಪು ಅಂತ ಹೇಳಿದರೆ ಅವರಿಗೆ yeah Correct.
ಹ್ಞೂ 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 ಅವರಿಗೆ they will not take it.
So ನಿಧಾನವಾಗಿ ಅವರಿಗೆ ಅರ್ಥ ಮಾಡಿಸಿ ನಾವು ಕೌನ್ಸ್ಲಿಂಗ್ ಮಾಡ್ತೀವಿ.
ಸೊ ಈ ಟ್ರೀಟ್ಮೆಂಟ್ ಅವರಿಗೆ ಇನ್ಸೈಟ್ ಇಲ್ಲದೆ ಇರೋರಿಗೆ ತುಂಬ ನಿಧಾನನಾ?
ಎರಡೂ ನಿಧಾನ ಸ್ವಲ್ಪ ಕಂಪೇರ್ಡ್ ಟು ಅದರ್.
ಹಾಂ
ಅಂದರೆ ಇವಾಗ ಖಿನ್ನತೆ ಆತಂಕ ಎಲ್ಲ ಬೇಗ ಸಾಲ್ವ್ ಆಗುತ್ತೆ, OCD ಸ್ವಲ್ಪ ನಿಧಾನ.
ಹಾಂ,
ಯೂಶ್ವಲಿ ನಾವು ಖಿನ್ನತೆ ಆತಂಕ ಎಲ್ಲ ಒಂದು 3ರಿಂದ 4 ವಾರದ ಒಳಗಡೆ ಅವರಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಮೆಡಿಸಿನ್ಸಲ್ಲಿ.
ಓಕೆ ಓಕೆ.
ಬಟ್ ಗೀಳು ರೋಗದಲ್ಲಿ ನಾವು ಆಲ್ಮೋಸ್ಟ್ 2ರಿಂದ 3 ತಿಂಗಳು ವೇಟ್ ಮಾಡಬೇಕು.
ಆಬ್ಸೆಷನ್ ಕಮ್ಮಿ ಆಗಕ್ಕೆ.
ಟ್ರೀಟ್ಮೆಂಟ್, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ ಮೇಲೆ ಮೆಡಿಸಿನ್ಸ್, ಅದು ಮೆಡಿಸಿನ್ಸ್ ಕೆಲಸ ಮಾಡ್ತಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಒಂದು 2ರಿಂದ 3 ತಿಂಗಳು ಬೇಕು.
ಹಾಂ,
ಸ್ವಲ್ಪ ನಿಧಾನ ಇದ್ರದ್ದು ಟ್ರೀಟ್ಮೆಂಟ್.
ನೀವು ಸೈಕೋಥೆರಪಿ ಅಂತ ಒಂದು ಹೇಳಿದ್ರಿ ಅಲ್ವಾ, ಇದನ್ನು ಹೇಗೆ ನೀಡ್ತೀರಾ ಡಾಕ್ಟರ್?
ಹೌದು, ಕರೆಕ್ಟ್. ಸೊ ಅದರಲ್ಲಿ ಫಸ್ಟು OCD ಅಂದರೆ ಏನು, ಯಾಕೆ ಬರುತ್ತೆ, ನಿಮ್ಮ ಮಿಸ್ಟೇಕ್ ಇಲ್ಲ.
ಹ್ಞೂ ಹಾಂ,
ತುಂಬ ಜನರಿಗೆ ಅದೇ ದೊಡ್ಡದು, ಅಯ್ಯೋ ನಾನು ದೇವ್ರ ಬಗ್ಗೆ ಈ ಥರ ಎಲ್ಲ ಯೋಚನೆ ಮಾಡ್ತಾ ಇದ್ದೀನಿ, ದೇವರು ನನಗೆ ಪನಿಷ್, ಎಸ್ ಎಕ್ಸಾಕ್ಟ್ಲಿ, ಶಾಪ ಕೊಡ್ತಾರೆ, ನನಗೇನೋ ಕೆಟ್ಟದಾಗುತ್ತೆ.
ಶಾಪ ಕೊಡ್ತಾನೆ.
ಸೊ ಫಸ್ಟ್ ನಿಮಗಿದೊಂದು ಕಾಯಿಲೆ, ನೀವು ಕೆಟ್ಟವರಲ್ಲ ಅಂತ ಫಸ್ಟ್ ಅವರಿಗೆ ಅದೊಂದು ಎಲ್ರಿಗೂ ಬರುವಂಥದ್ದು.
ಹಾಂ, ಓಕೆ.
ಇನ್ನು ಅವ್ರು ಅನ್ಕೋತಾರೆ ನಾನು ಒಂಟಿ, ನಂಗೆ ಮಾತ್ರ ಯಾರಿಗೂ ಬರ್ದಿರೋ ಕಾಯಿಲೆ ಬಂದಿದೆ, ಅವಾಗ ಇನ್ನೂ ಜಾಸ್ತಿ ಬೇಜಾರಾಗೋದು, ಖಿನ್ನತೆ ಬರೋದು. ಸೊ ಫಸ್ಟ್ ಇದೊಂದು ಕಾಮನ್ ಪ್ರಾಬ್ಲಮ್ ಅಂತ ಹೇಳ್ತೀವಿ, ಯಾಕೆ ಬರುತ್ತೆ ಅಂತ ಹೇಳ್ತೀವಿ, ನಿಮ್ಮ ಮಿಸ್ಟೇಕ್ ಏನೂ ಇಲ್ಲ ಇದರಲ್ಲಿ ಅಂತ ಹೇಳ್ಕೊಡ್ತೀವಿ.
ಹಾಂ ಹಾಂ.
ಇದೆಲ್ಲ ಆದಮೇಲೆ ಟೆಕ್ನಿಕ್ಸ್ ಹೇಗೆ ಇದರಿಂದ ಹೊರಗಡೆ ಬರೋದು ಅಂದರೆ ಎಕ್ಸ್ಪೋಷರ್ ರೆಸ್ಪಾನ್ಸ್ ಪ್ರಿವೆನ್ಷನ್ ಅಂತ ಅಂದೆ.
ಹ್ಞೂ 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 ಓಕೆ.
ನಿಧಾನವಾಗಿ ಅವರಿಗೆ ಈ ಥರ ಸಿಚುವೇಶನ್ಸಲ್ಲಿ ಹೋಗಿ ಕೈ ತೊಳಸ್ದೆ ಅಲ್ಲೇ ಕೂತ್ಕೊಂಡು ಆ ಥರ ಒಂದು ಟೆಕ್ನಿಕ್ಕು.
ಅಂದರೆ ಇವಾಗ ಕೈ ಗಲೀಜಾಗಿರುತ್ತೆ, ಅವರಿಗೆ ಕೈ ಇದು ಮಾಡೋಕ್ಕೆ ಬಿಡಬಾರ್ದು ನೀವು.
ಅದಕ್ಕಿಂತ ಮೊದಲು ಹೇಳಬೇಕು ಯಾಕೆ ಈ ಥರ ಮಾಡ್ತಿದ್ದೇವೆ, ಇಲ್ಲದ್ರೆ ಅವರಿಗೆ ಟಾರ್ಚರ್ ಅಂತ ಅನ್ಸುತ್ತೆ ಅಲ್ವಾ.
ಓಕೆ.
ಸೊ ಫಸ್ಟ್ ಅದೊಂದು ಪ್ರಿನ್ಸಿಪಲ್ ಇದೆ.
ಹ್ಞೂ
ಏನು ಗೊತ್ತಾಗಿದೆ ಅಂದರೆ ಎಷ್ಟು ನಾವು ಈ ಥರ ಕಂಪಲ್ಷನ್ಸ್ಗಳನ್ನು ಮಾಡ್ತಾ ಹೋಗ್ತೀವೋ ಅಷ್ಟೇ ಈ ಗೀಳು ರೋಗ ಮೇಂಟೈನ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಯಾವಾಗ ನಾವು ಕಂಪಲ್ಷನ್ಸನ್ನು ನಿಲ್ಲಿಸ್ತೀವೋ ಆವಾಗ ಈ ಗೀಳು ರೋಗ ತನ್ನಷ್ಟಕ್ಕೆ ತಾನೇ ನಿಂತು ಹೋಗುತ್ತೆ.
ಹ್ಞೂ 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 ಹ್ಞೂ
ಇವಾಗ it's almost like ನಾನು ಈ ಎಕ್ಸಾಂಪಲ್ ಯಾವಾಗಲೂ ಕೊಡ್ತೀನಿ.
ಹಾಂ,
ಯಾರೋ ಒಬ್ಬರು ನಮ್ಗೆ ಇಷ್ಟ ಇಲ್ದವರು ನಮ್ಗೆ ಮೆಸೇಜ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ, ನಾವು ಅವ್ರಿಗೆ ರಿಪ್ಲೈ ಮಾಡಿದಷ್ಟು ಅದು ಇನ್ನೂ ಜಾಸ್ತಿ ಆಗುತ್ತೆ.
ಓಕೆ. ಹಾಂ
ನಾವು ಅವ್ರು ಹೇಳ್ದಂಗೆ ಕೇಳಿದ್ರೂ ಅದು ಜಾಸ್ತಿ ಆಗುತ್ತೆ, ನಾವು ಅವ್ರಿಗೆ ಬೈದ್ರೂ ಜಾಸ್ತಿ ಆಗುತ್ತೆ.
ಹಾಂ,
ಸೊ ಈ OCDನೂ ಹಾಗೆ, ನಾವು ಎಷ್ಟು ಅದು ಹೇಳ್ದಂಗೆ ಕೇಳ್ತೀವಿ ಅಂದರೆ ಕಂಪಲ್ಷನ್ಸ್ ಮಾಡ್ತಾ ಇರ್ತೀವಿ, ಎಷ್ಟು ನಾವು ಅಯ್ಯೋ ಇದು ಬರಬಾರ್ದು ಅಂತ ಅದನ್ನು ರೆಸಿಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಅದು ಎರಡೂ ಮಾಡಿದ್ರೂ OCD ಜಾಸ್ತಿ ಆಗುತ್ತೆ.
ಕರೆಕ್ಟ್. ಹಾಂ, ಮತ್ತೆ ಕಡಿಮೆ ಮಾಡೋದು ಹೇಗೆ?
ಇಗ್ನೋರ್ ಮಾಡೋದು.
ಓಕೆ
ನೀವು ಅವ್ರು ನಿಮಗೆ ಪ್ರತಿದಿನ ಮೆಸೇಜ್ ಮಾಡ್ತಾರೆ, ನೀವು ಇಗ್ನೋರ್ ಮಾಡ್ತಾ ಹೋದರೆ ಏನೂ ರಿಪ್ಲೈ ಮಾಡಿಲ್ಲ, ಏನೂ ಬೈದಿಲ್ಲ ಅಂದರೆ ಸ್ವಲ್ಪ ದಿನ ಆದಮೇಲೆ ಅವರಿಗೆ ಬೋರಾಗಿ ಅವ್ರು ಹೊರಟೋಗ್ಬಿಡ್ತಾರಲ್ಲ, ಸ್ವಲ್ಪ ಅದೇ ಥರ OCDನೂ ಕೂಡ.
ಓಕೆ.
ಸೊ ಏನಾಗುತ್ತೆ ಅಂದರೆ ಅವರಿಗೆ ಈ ಥರ ಅಬ್ಸೆಷನ್ಸ್ ಬರ್ತಾ ಇರುತ್ತೆ, ಅವ್ರು ಎಷ್ಟು ಅದನ್ನು ಇಗ್ನೋರ್ ಮಾಡ್ತಾರೋ, ಅಂದರೆ ಅಲ್ಲಿ ಸ್ಟವ್ ಚೆಕ್ ಮಾಡು ಮಾಡು ಅಂತ ಎಷ್ಟು ಮನ್ಸು ಹೇಳಿದ್ರು ಅವರು ಹೋಗದೆ ಕೂತ್ಕೊಂಡಷ್ಟು ಸ್ವಲ್ಪ ದಿನ ಆದಮೇಲೆ ಅವರಿಗೆ ಈ ಥರ ಥಾಟ್ಸ್ ಬರೋದು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಮ್ ಹ್ಮ್ ಕಂಟ್ರೋಲ್ ಬರುತ್ತೆ.
ಬಟ್ ನಾನು ಹೇಳ್ದಂಗೆ ಇದು ಒಂದೇ ಸಾಕಾಗೋದಿಲ್ಲ, ನಾನು ರಾಸಾಯನಿಕ ಅಂಶಗಳ ಏರುಪೇರೆಲ್ಲ ಇರುತ್ತೆ.
ಹಾಂ.
So treatment, medicine along with this improvement ಜಾಸ್ತಿ ಆಗುತ್ತೆ.
ಡಾಕ್ಟರ್ ಸ್ನೇಹ ಅವರೇ, OCD ಜೊತೆ ಬೇರೆ ಯಾವುದಾದ್ರೂ ಮಾನಸಿಕ ಕಾಯಿಲೆಗಳು ಜೊತೆಯಾಗಿ ಕಂಡು ಬರುತ್ತಾ?
ಯಾ, OCD related disorders ಅಂತ ಕೆಲವುದಿದೆ. ಒಂದು ಬಾಡಿ ಡಿಸ್ಮಾರ್ಫಿಕ್ ಡಿಸಾರ್ಡರ್ ಅಂತ. ಇದರಲ್ಲಿ ಏನಾಗುತ್ತೆ, ದೇಹ ವಿರೂಪವಾಗಿದೆ, ಯಾವುದೋ ಒಂದು ಅಂಗ ಸರಿ ಇಲ್ಲ, ಮೂಗು ಇದು ಶೇಪ್ ಸರಿ ಇಲ್ಲ, ಅಥವಾ ನನ್ನ ಕೂದಲು ಸರಿ ಇಲ್ಲ, ಒಂದು ಅಂಗ ಅಥವಾ ಬಾಡಿ ಆ್ಯಸ್ ಅ ಹೋಲ್ ಸರಿ ಇಲ್ಲ ಅಂತ ಅವರಿಗೊಂದು ಭ್ರಮೆ.
ಹಾಂ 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 ಓಕೆ ಹಾಂ ಹಾಂ
ಕೆಲವೊಮ್ಮೆ ಒಂದು ಚಿಕ್ಕ ಪುಟ್ಟ ದೋಷಗಳಿರ್ಬೋದು, ಆದರೆ ಅತಿಯಾದ ಒಂದು ಅದರ ಮೇಲೇನೆ ಎಲ್ಲ ಗಮನ, ಮತ್ತೆ ಮತ್ತೆ ಕನ್ನಡಿಯಲ್ಲಿ ಚೆಕ್ ಮಾಡ್ಕೊಳ್ಳೋದು, ಮತ್ತೆ ಮತ್ತೆ ಬೇರೆಯವ್ರ ಜೊತೆ ಕಂಪೇರ್ ಮಾಡೋದು, ಮತ್ತು ಪ್ಲಾಸ್ಟಿಕ್ ಸರ್ಜನ್ ಹತ್ರ ಎಲ್ಲ ಹೋಗಿ ಸರ್ಜರಿ ಎಲ್ಲ ಮತ್ತೆ ಮತ್ತೆ ಮಾಡಿಸ್ಕೊಳ್ಳೋದು.
ಕಾನ್ಷಿಯಸ್. ಹಾಂ ಓಕೆ ಓಕೆ
ಎಷ್ಟು ಸರ್ಜರಿ ಮಾಡಿದರೂ ಅವರಿಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಇದು ಒಂದು ಕಾಯಿಲೆ.
ಹಾಂ ಹಾಂ ಹಾಂ
ಇನ್ನೊಂದು ಸ್ಕಿನ್ ಪಿಕ್ಕಿಂಗ್ ಅಂತ, ಚರ್ಮನ ಕೀಳೋದು, ಮತ್ತೆ ಮತ್ತೆ ಕೀಳೋದು.
ಹಾಂ
ಮತ್ತು ಇನ್ನೊಂದು ಹೇರ್ ಪಿಕ್ಕಿಂಗ್ ಅಂತ, ಕೂದಲನ್ನು ಕೀಳೋದು.
ಓಕೆ
ಕೆಲವರು ಈ ಥರ ಕೂದಲನ್ನು ಕೀಳಿ ಕೀಳಿ ಅದನ್ನು ತಿನ್ನೋದು, ಅದು ಹೊಟ್ಟೆಯಲ್ಲಿ ಸೇರಿಕೊಂಡು ಅಲ್ಲಿ ಪ್ರಾಬ್ಲಮ್ ಆಗೋದು, ಮತ್ತು ಸರ್ಜರಿ ಮಾಡಿನೇ ತೆಗೋಬೇಕು ಅದನ್ನು, ಈ ಥರದ್ದೊಂದು ಪ್ರಾಬ್ಲಮ್ಮು.
ಓಕೆ
ಇನ್ನೊಂದು ಹೋರ್ಡಿಂಗ್ ಅಂತ, ಇದರಲ್ಲಿ ಜನ ಸಿಕ್ಕಿದ ವಸ್ತುಗಳನ್ನೆಲ್ಲ ತನ್ನ ಮನೆಯಲ್ಲಿ ಇಟ್ಕೊಳ್ಳೋದು ಎಲ್ಲ.
ಓಕೆ.
ಸೊ ಮನೆ ಫುಲ್ ವಸ್ತುಗಳಾಗತ್ತೆ, ಅದರಿಂದ ತುಂಬ ಪ್ರಾಬ್ಲಮ್. ಒಂದು ಇನ್ಫೆಕ್ಷನಲ್ಲಿ ಆಗ್ಬೋದು, ಕೆಲವೊಮ್ಮೆ ಅಲ್ಲಿ ಬೆಂಕಿ ಸಿಕ್ಕೋದು, ಈ ಥರದ್ದೆಲ್ಲ ಆಗುತ್ತೆ. ಈ ಹೋರ್ಡಿಂಗ್
ಹೋರ್ಡಿಂಗ್ ಅಂದರೆ ಥಿಂಗ್ಸ್ಗಳನ್ನು ಅಕ್ಯುಮುಲೇಟ್ ಮಾಡೋದು.
ಎಸ್ ಅಕ್ಯುಮುಲೇಟ್ ಮಾಡ್ಕೊಳ್ಳೋದು ಇದೇ ಜಾಸ್ತಿ.
ಹಾಂ
ಎಲ್ಲ ಸಿಕ್ಕಿದ್ದನ್ನೆಲ್ಲ ಆ ಥರ ಮಾಡಿದ್ರೆ ಅಂದರೆ ಅವ್ರಿಗೇನಾಗುತ್ತೆ, ಇದು ನಂಗೆ ಮುಂದೆ ಉಪಯೋಗ ಬರ್ಬೋದು ಈ ವಸ್ತು ಅಂತ ಅವರಿಗೆ ಅದನ್ನು ಬಿಸಾಕ್ಲಿಕ್ಕೆ ಮನಸ್ಸು ಬರಲ್ಲ.
ಹಾಂ ಹಾಂ ಓಕೆ
ಇವಾಗ ಹೊಸ್ತು ಶುರುವಾಗಿದೆ digital hoarding.
Okay
Photos delete ಮಾಡೋಕ್ಕಾಗಲ್ಲ, ಫೈಲ್ಸ್ ಡಿಲೀಟ್ ಮಾಡೋಕ್ಕಾಗಲ್ಲ, ತುಂಬ ತುಂಬ ಆ ಥರ ಇಟ್ಕೊಳ್ಳೋದು.
ಓಕೆ ಓಕೆ ಹ್ಞೂ ಹ್ಞೂ ಈಗ ನಾವೊಂದು ಶಬ್ದ ಕೇಳಿದ್ವಿ, ಕ್ಲೆಪ್ಟೋಮೇನಿಯಾ ಅಂತ ಹೇಳಿ, ಅದು ಇದಕ್ಕೆ ಸಂಬಂಧಪಟ್ಟಿದೆಯಾ?
ಸೊ ಈ ಥರದ್ದು. Correct. Not exactly OCD related, but it's all related. So ಇದರಲ್ಲಿ ಹಾಗೆ ತೆಗಿಬೇಕು, ಶಾಪ್ ಲಿಫ್ಟಿಂಗ್, ಅದು ಇಂಪಲ್ಸ್ ಕಂಟ್ರೋಲ್ ಡಿಸಾರ್ಡರ್ ಕೆಳಗಡೆ ಬರುತ್ತೆ.
ತೆಗಿಬೋದು. ಹಾಂ
Not exactly OCD, but ಅದರಲ್ಲಿ ಇಂಪಲ್ಸ್, ಅದನ್ನು ಕದಿಬೇಕು ಕದಿಬೇಕು ಕದಿಬೇಕು.
ಹಾಂ
It's not like very expensive, ಯಾವುದೋ normal ಐಟಮನ್ನೇ ತೆಗಿಬೇಕು.
okay, yeah, small pencil, rubber, yeah.
ಅದು ಇಂಪಲ್ಸ್ ಕಂಟ್ರೋಲ್ ಡಿಸಾರ್ಡರ್ಸ್ ಕೆಳಗಡೆ ಬರುತ್ತೆ.
ಹ್ಞೂ
ಸ್ಕಿಜೋಫ್ರೇನಿಯಾ ಅಂತ ಕಾಯಿಲೆ ಕೇಳಿರ್ತೀರ.
ಹೌದು.
ಸೊ ಅಂತ ಅವರಲ್ಲೂ OCD ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನೊಂದು ಟಿಕ್ಸ್ ಅಂತ ಇದೆ.
ಹಾಂ,
ಟಿಕ್ಸ್ ಅಂದರೆ ಮತ್ತೆ ಮತ್ತೆ ಕಣ್ಣು ನೀವು ನೋಡಿರ್ತೀರ, ಮಿಟುಕ್ಸೋದು, ಭುಜ ಹಾಸೋದು, ಎಕ್ಸಾಕ್ಟ್ಲಿ.
ಮಿಟುಕ್ಸೋದು, ಭುಜ ಹಾರಿಸೋದು.
ಸೊ ಇದಕ್ಕೆಲ್ಲ ಮೋಟರ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ.
ಹಾಂ.
ಟಿಕ್ಸ್, ಕೊರಿಯಾ, ಈ ಕಾಯಿಲೆಗಳ ಜೊತೆನೂ ಸ್ವಲ್ಪ OCD ಜಾಸ್ತಿ ಕಾಣಿಸೋಕ್ಕೆ ನಮಗೆ ಸಿಗುತ್ತೆ.
ಒಟ್ಟಾರೆ ನೀವು ಹೇಳೋದು ಗೀಳು ರೋಗ ಸರಿಯಾದ ಚಿಕಿತ್ಸೆ ತಗೊಂಡ್ರೆ ಗುಣ ಆಗತ್ತೆ, but it takes little bit longer time ಅಂತ.
Little bit longer time ಗುಣ ಆಗುತ್ತೆ. ಈಗ ಕೆಲವೊಂದು ಕಂಪ್ಲೀಟ್ಲಿ ರೆಸಿಸ್ಟೆಂಟ್ ಕೇಸಸ್ ಇರ್ಬೋದು, ಅಂಥವರಲ್ಲಿ ಕಂಪ್ಲೀಟ್ಲಿ ಗುಣ ಆಗದಿಲ್ಲ ಅಂದ್ರೂ ಡೆಫಿನೆಟ್ಲಿ ಅವರು ಎಷ್ಟೋ ಬೆಟರ್ ಕ್ವಾಲಿಟಿ ಆಫ್ ಲೈಫಲ್ಲಿ ಇರ್ಬೋದು.
ಹ್ಞೂ ಹ್ಞೂ ಹಾಂ, ಲಕ್ಷಣಗಳು ಕಡಿಮೆ ಆಗಿ ಅವರ ಜೀವನ ಶೈಲಿ ಸುಧಾರಣೆ ಆಗುತ್ತೆ.
ಎಸ್ ಎಸ್ ಅಷ್ಟು ಚೇಂಜಸ್ ಮಾಡ್ಬೋದು.
ಹಾಂ.
ಕೆಲವರಲ್ಲಿ ಕಂಪ್ಲೀಟ್ಲಿ ಗುಣ ಆಗ್ಬೋದು, ಕೆಲವರಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಇದ್ರೂ ಅವ್ರು ಮ್ಯಾನೇಜ್ ಮಾಡೋ ಥರ ನಾವು ಮಾಡ್ಕೊಡ್ತೀವಿ.
ಡಾಕ್ಟರ್ ಸ್ನೇಹ ಅವರೇ, ನಮ್ಮ ಕೇಳುಗರಿಗೆ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಈ ಕಾಯಿಲೆ ಬಗ್ಗೆ ಇರ್ಬೋದು ಅಥವಾ ಯಾವುದೇ ಮನೋರೋಗದ ಬಗ್ಗೆ ಇರ್ಬೋದು, ನಿಮ್ಮ ಸಂಪರ್ಕ ಸಂಖ್ಯೆ ದೊರಕತ್ತಾ?
ಖಂಡಿತ.
ನಿಮ್ಮ ನಂಬರ್ ಹೇಳ್ತೀರಾ?
8073949145.
ಕೇಳುಗರೆ, ಸಪೋಸ್ ನಿಮಗೆ ಯಾರಿಗಾದ್ರೂ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಡಾಕ್ಟರ್ ಸ್ನೇಹ ಅವರನ್ನ 8073949145 ಈ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡಿಬಹುದು. ಡಾಕ್ಟರ್ ಸ್ನೇಹ ಅವರೇ, ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ತಾವು ಗೀಳು ರೋಗ, ಅದರ ಲಕ್ಷಣಗಳು ಏನೇನು, ಅದರ ಜೊತೆ ಬೇರೆ ಯಾವ ಮಾನಸಿಕ ಕಾಯಿಲೆಗಳು ಕಂಡುಬರುತ್ತೆ ಮತ್ತು ಅದಕ್ಕೆ ಹೇಗೆ ಚಿಕಿತ್ಸೆ ಪಡಿಬಹುದು, ಇವೆಲ್ಲದರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ಟಿದ್ದೀರಾ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಇದುವರೆಗೆ ಆಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ OCD ಅಂದರೆ ಗೀಳು ರೋಗ, ಇದರ ಲಕ್ಷಣಗಳು ಮತ್ತು ಚಿಕಿತ್ಸೆ ಕುರಿತು ಮನೋವೈದ್ಯರಾದ ಡಾಕ್ಟರ್ ಸ್ನೇಹ ವಿ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರೊಂದಿಗೆ ಆಶಾ. ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.